ಕಿನ್ನಾಳ ಕಲೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕೊಪ್ಪಳದ ಹತ್ತಿರ ಪಟ್ಟಣವಾದ ಕಿನ್ನಾಳ ಎಂಬ ಸ್ಥಳವು ಆಟಿಕೆಗಳಿಗೆ ಜಗತ್ಪ್ರಸಿದ್ಧವಾಗಿದೆ. ಕಿನ್ನಾಳವು ಭಾರತದ ಭೌಗೋಳಿಕ ಚಿಹ್ನೆಗಳ ಪಟ್ಟಿಯಲ್ಲೂ ಸೇರಿದೆ. ಕಿನ್ನಾಳವು ಆಟಿಕೆ ಗೊಂಬೆಗಳಿಗೆ ತಯಾರಿಕೆಗೆ ಪ್ರಸಿದ್ಧವಾಗಿದೆ. ವಿಜಯನಗರ ಗತಕಾಲದ ಗತ ವೈಭವವನ್ನು ಸಾರುವ ಈ ಕಲೆಯು ಇಂದು ಜಗದ್ವಿಖ್ಯಾತಿ ಪಡೆದು ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದೆ. ಅದೆಷ್ಟೇ ವರ್ಷವಾದರೂ ಈ ಗೊಂಬೆಗಳ ಬಣ್ಣ ಮಾಸುವುದಿಲ್ಲ ಎಂಬುದೇ ಹೆಮ್ಮೆಯ ಸಂಗತಿ. ಇಂದಿಗೂ ಅನೇಕ ಕುಟುಂಬಗಳು ಈ ಕಲೆಯನ್ನೇ ನಂಬಿ ಜೀವನ ನಡೆಸುತ್ತಿದ್ದಾರೆ. ಅವರಲ್ಲಿ ಅಶೋಕ ಚಿತ್ರಗಾರ ಕುಟುಂಬವೂ ಕೂಡ ತಾತ ಮುತ್ತಾತನ ಕಾಲದಿಂದಲೂ ಕಿನ್ನಾಳ ಕಲೆಯನ್ನೇ ವೃತ್ತಿಯಾಗಿಸಿಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ. ಬಾಲ್ಯದಲ್ಲೇ ರಕ್ತಗತವಾಗಿ ಬಂದ ಈ ಕಲೆಯು ಇವರಿಗೆ ವರದಾನವೇ ಸರಿ. ಆದರೆ ಇತ್ತೀಚೆಗೆ ಈ ಕಲೆಯು ಮರೆಯಾಗುತ್ತಿದೆ ಎನ್ನುವುದೇ ನೋವಿನ ಸಂಗತಿ. ದೇಶ ವಿದೇಶಿಗರ ಗಮನ ಸೆಳೆದ ಈ ಕಲೆಗೆ ವಿದೇಶದಲ್ಲೂ ಕೂಡ ಬೇಡಿಕೆ ಇದೆ. ಕಿನ್ನಾಳ ಕುಶಲಕರ್ಮಿಗಳನ್ನು ಚಿತ್ರಕಾರರು ಎಂದು ಕರೆಯುತ್ತಾರೆ. ದೇಸಾಯಿ ಮನೆತನದವರು ಅಂದಿನ ಕಾಲದಲ್ಲಿ ಇವರಿಗೆ ಆಶ್ರಯ ಕೊಟ್ಟು ಈ ಕಲೆಯನ್ನು ಪೋಷಿಸುತ್ತಿದ್ದಾರೆ. ಈ ಕಿನ್ನಾಳ ಗೊಂಬೆಗಳನ್ನು ತಯಾರಿಸುವುದೇ ವಿಶೇಷ. ಹಗುರ ಮರದ ತುಂಡುಗಳನ್ನು ಬಳಸುತ್ತಾರೆ. ಮರದ ಆಟಿಕೆಗಳ ವಿವಿಧ ಭಾಗಗಳಲ್ಲಿ ಹುಣಸೆಯ ಬೀಜ ಮತ್ತು ಉರುಟು ಕಲ್ಲುಗಳನ್ನು ಬಳಸುತ್ತಾರೆ. ಸೆಣಬಿನ ಚಿಂದಿಗಳಿಂದ ನೆನೆಸಿಡಲಾದ ತುಂಡುಗಳಾಗಿ ಬೆಳ್ಳಿಯ ಬಣ್ಣದ ಒಣಗಿದ ಪುಡಿ ಮತ್ತು ಮರದ ಕೊಯ್ದ ಗರಗಸದ ಧೂಳು ಮತ್ತು ಹುಣಸೆ ಹಣ್ಣಿನ ಬೀಜದ ಪೇಸ್ಟ್ ಮಿಶ್ರಣದಿಂದ ಕಿಟ್ಟ ತಯಾರಾಗುತ್ತದೆ. ಬೆಣಚುಕಲ್ಲಿನ ಪುಡಿಯನ್ನು ದ್ರವ ರೂಪದ ಅಂಟಿನೊಂದಿಗೆ ಮಿಶ್ರಣ ಮಾಡಿ ಚಿತ್ರದಲ್ಲಿನ ದೇಹದ ಮೇಲೆ ಅಲಂಕಾರ ಮತ್ತು ಆಭರಣಕ್ಕೆ ಎದ್ದು ತೋರುವಂತೆ ಬಳಸುತ್ತಾರೆ. ಅಶೋಕ ಚಿತ್ರಗಾರ ಕುಟುಂಬಕ್ಕೆ ಕಿನ್ನಾಳ ಕಲೆಯೇ ಆಸರೆ. ಸರ್ಕಾರದ ಯೋಜನೆಗಳು ಬರೀ ನೆಪಕ್ಕೆ ಮಾತ್ರ ಎನ್ನುವ ನೋವು ಇವರದ್ದು. ಇವರು ಹಣ್ಣು, ಹಂಪಲ, ಪ್ರಾಣಿ, ಪಕ್ಷಿ, ಗ್ರಾಮ ದೇವತೆಗಳ ಮೂರ್ತಿ, ಛತ್ರಿ, ಪಲ್ಲಕ್ಕಿ, ಬಸವ, ಈಶ್ವರ, ಗರುಡ, ಹೆಣ್ಣು ಗಂಡು ಗೊಂಬೆಗಳು ಹೀಗೆ ಗ್ರಾಹಕರ ಬೇಡಿಕೆಗೆ ಅನುಸಾರವಾಗಿ ಗೊಂಬೆಗಳನ್ನು ತಯಾರಿಸುತ್ತಾರೆ. ಆಧುನಿಕ ಅಬ್ಬರತೆಯಲ್ಲಿ ಇತ್ತೀಚೆಗೆ ಚಿತ್ರಗಾರ ಕುಟುಂಬದಲ್ಲೂ ಈ ಕಲೆ ಮರೆಯಾಗುತ್ತಿದೆ. ಅಶೋಕ ಚಿತ್ರಗಾರರಂತಹ ಕೆಲವು ಕುಟುಂಬಗಳು ಈ ಕಲೆಯನ್ನು ಉಳಿಸುವಲ್ಲಿ ಶ್ರಮಿಸುತ್ತಿದ್ದಾರೆ. ನಾವು ಕೂಡ ಕಿನ್ನಾಳ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಕೈ ಜೋಡಿಸೋಣ. ಕಲೆಯನ್ನು ನಂಬಿ ಬದುಕುತ್ತಿರುವ ಕುಟುಂಬಕ್ಕೆ ಆಸರೆಯಾಗೋಣ ಎನ್ನುವುದೇ ಹೈಬ್ರಿಡ್ ನ್ಯೂಸ್ ಸುದ್ದಿವಾಹಿನಿಯ ಆಶಯ.
ಹೆಸರು ರುಕ್ಮಿಣಿ ಬಾಯಿ ರೀ, ಕೃಷ್ಣಪ್ಪ ಚಿತ್ರಕಾರ ರೀ. ಮದುವೆ ಆದಾಗ್ಲಿಂದ ಬಂದಾಗ್ಲಿಂದ ಮಾಡಾಕತ್ತೀವಿ ರೀ, ಅವಾಗಲೇ ಮಾಡೀವಿ ಎಲ್ಲ ಮಾಡಿ. ಬಸವಣ್ಣ ಖುಷಿ ಆಕೈತಿ ಕೆಲಸ ಎಲ್ಲ ನಮ್ಮ ಸೊಸ್ರು ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ ರೀ.
ಆಮೇಲೆ ಪೇಂಟಿಂಗ್ ಈ ಥರ ನಾವು ಕಟ್ಟಿಗೆ ಕಚ್ಚಾ ವಸ್ತು ಎಲ್ಲ ಮುಗಿದ ಮೇಲೆ ಇದಕ್ಕೆ ಕಾಟನ್ ಅರ್ಬಿ ಹಚ್ಚುತ್ತೆ ಸರ್. ಕಾಟನ್ ಅರ್ಬಿ ಹಚ್ಚಿಂದ ಸುಣ್ಣದ ಕಲ್ಲಿಂದ ಪೇಂಟ್ ಏನು ತಯಾರು ಮಾಡ್ತೀವಲ್ಲ, ಅದು ಪೇಂಟ್ ವೈಟ್ ಪೇಂಟು, ಆಮೇಲೆ ಅಂಟು ಮಿಕ್ಸ್ ಮಾಡ್ಕೊಂಡು ಒಂದು ಕಾಟನ್ ಅರ್ಬಿಯಲ್ಲಿ ಸೋಸ್ಕೊಂಡು ಅದನ್ನೆಲ್ಲ ಫಸ್ಟು ಪೇಂಟ್ ಹಚ್ಕೊಂಡ್ಬಿಡ್ತೀವಿ ಸರ್. ಹಚ್ಕೊಂಡು ಈ ಥರ ಆಭರಣ ಸರ್, ಇಲ್ಲಿ ಕಿವಿಯಲ್ಲಿ ಇಲ್ಲಿ ಹಾಕಿವಲ್ಲ ಈ ಥರ ಆಭರಣ ಎಲ್ಲ ಗಚ್ಚಿಲ್ಲ ಅಂತಂದು ಅದನ್ನೇ ಮಾಡ್ಕೊಂಡು ಮಾಡ್ತೀವಿ ಸರ್. ಮಾಡಿಂದೆಲ್ಲ ವೈಟ್ ಪೇಂಟ್ ಮಾಡ್ಕೊಂಡ್ಮೇಲೆ ಈಗ ಜನರು ನಾವೆಲ್ಲ ವಾಟರ್ ಕಲರ್ ಮಾಡ್ತಿದ್ವಿ ಸರ್. ವಾಟರ್ ಕಲರ್ ಜನರಿಗೆ ಈ ಇತ್ತೀಚೆಗೆ ಏನಾಯ್ತಂದ್ರೆ ಕಮರ್ಷಿಯಲ್ ಮೈಂಡ್ ಎಲ್ಲರೂ ಎಲ್ಲ ಶೈನಿಂಗ್ ಬೇಕು ನಮಗೆ, ಶೈನಿಂಗ್ ಬೇಕಂತಾರೆ. ಹಂಗಾಗಿ ಏಷ್ಯನ್ ಪೇಂಟ್ಸ್ ಎಲ್ಲ ಯೂಸ್ ಮಾಡ್ಕೊಂತೀವಿ ರೀ. ಏಷ್ಯನ್ ಪೇಂಟ್ಸ್ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ ಇದಕ್ಕೆ ಕಲರ್ ನೀರು ಬಿದ್ದರೆ ಏನಾಗಲ್ಲ, ನೋಡೋಕೆ ಲುಕ್ ಕಾಣ್ತೈತೆ, ಶೈನಿಂಗ್ ಮಿಂಚು ಮಿಂಚು ಕಾಣ್ತೈತೆ ಅಂತ. ಅದಕ್ಕೆ ಇವೆಲ್ಲ ಏಷ್ಯನ್ ಪೇಂಟ್ ಯೂಸ್ ಮಾಡ್ತೀವಿ ಸರ್. ಇದಕ್ಕೆ ಎಲ್ಲ ಒಂದು ಕಮ್ಮಿ ಕಮ್ಮಿ ಅಂದ್ರೆ ನಲವತ್ತೈದು ವರ್ಷ ಮಟ್ಟ ಪೇಂಟ್ ಏನಾಗಲ್ಲ ಸರ್, ಡಲ್ ಆಗಲ್ಲ, ನೀರು ಬಿದ್ದರೆ ಏನಾಗಲ್ಲ.
ಇವತ್ತು ನಾವು ಚಿಕ್ಕವರಿಂದ ನೋಡ್ಕೊಂತ ಬರ್ತಾ ಇದ್ದೀವಿ. ಇವತ್ತು ಆ, ಕೃಷ್ಣಪ್ಪ ಚಿತ್ರಗಾರ್ ಹಾಗೂ ಅವರ ಪತ್ನಿ, ಧರ್ಮ ಪತ್ನಿ ಆಗಿರ್ತಕ್ಕಂಥ ರುಕ್ಮಿಣಿ ಚಿತ್ರಗಾರ್, ಆಮೇಲೆ ಅವರ ಮಗನಾಗಿರ್ತಕ್ಕಂಥ ಅಶೋಕ್ ಚಿತ್ರಗಾರ್. ಇವತ್ತು ಆ, ಈ ರೀಸೆಂಟ್ ಆಗಿ ಇವತ್ತು ಸರ್ಕಾರ ಇವತ್ತು ಸುವರ್ಣ ಸಂಭ್ರಮ ಅನ್ನೋ ಪ್ರಶಸ್ತಿಯನ್ನು ಇವತ್ತು ರುಕ್ಮಿಣಿ ಚಿತ್ರಬಾ ಚಿತ್ರ ಚಿತ್ರಗಾರ್ ಇವರಿಗೆ ಭಾಜನರಾಗಿದ್ದಾರೆ ಈ ಪ್ರಶಸ್ತಿಗೆ. ಜೊತೆಗೆ ಇವತ್ತು ಅಶೋಕ್ ಚಿತ್ರಗಾರ್ ಅವರು ಕೂಡ ಇವತ್ತು ಚಿತ್ರಕಲೆಯಲ್ಲಿ ಇವತ್ತು ಹೆಮ್ಮೆಯ ಕನ್ನಡಿಗ ಅಂತೇಳಿ ಇವತ್ತು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರ ಚಿತ್ರಕಲೆ ಹಿಂಗೆ ಮುಂದುವರಿಲಿ, ಇದೇ ರೀತಿ ಅವರಲ್ಲಿರ್ತಕ್ಕಂಥ ಈ ಚಿತ್ರಕಲೆಯನ್ನ ಹಲವಾರು ಯುವಕರು ಇದನ್ನ ಸದ್ಬಳಕೆ ಮಾಡ್ಕೊಂಡ್ಲಿ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇತ್ತೀಚೆಗೆ ಪ್ಲಾಸ್ಟಿಕ್ ಆಧಾರಿತ ವಸ್ತುಗಳನ್ನ ನಾವು ಇವತ್ತು ಜಾಸ್ತಿ ನೋಡ್ತಾ ಇದೀವಿ. ಆದ್ರೆ ಇಲ್ಲಿ ಕಟ್ಟಿಗೆಯಿಂದ ಪ್ರ ಇವತ್ತು ಕಟ್ಟಿಗೆಯಿಂದ ತಯಾರು ಮಾಡ್ತಕ್ಕಂಥ ಮೂರ್ತಿಗಳ ಇವತ್ತು ನೈಜ ಪರಿಸ್ಥಿತಿ ಇವತ್ತು ದೇವರಾಗಿ ಇವತ್ತು ನಾವು ಅದನ್ನ ಪೂಜಿಸ್ತಾ ಇದೀವಿ. ಈಗ ಈ ಈ ಕಲೆಯನ್ನ ಉಳಿಸ್ಬೇಕು, ಈ ಕಲೆಯನ್ನ ಬೆಳೆಸ್ಕೊಂತ ಹೋಗ್ಬೇಕು ಅಂತೇಳಿ ಆ, ನಾ ಹೇಳಕ್ ಇಷ್ಟಪಡ್ತೀನಿ.
ಅಶೋಕ್ ಚಿತ್ರಗಾರ ಅಂತ ಹೇಳಿ ನಮ್ಮ ಮನೆಯವ್ರಿ, ಅವರ ಧರ್ಮಪತ್ನಿಯಾದ ಅಮೃತ ಚಿತ್ರಗಾರಿ. ನಾವು ಕಲೆ ಇದು ನಮ್ಮ ಕುಟುಂಬಸ್ಥರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ ಆಗ್ತಿದೆ. ನಾನು ಈ ಕಿನ್ನಾಳ ತವರೂರ ಸೊಸೆ ಅಂತ ಹೇಳಿಕ್ಕೆ ಒಂದು ಹೆಮ್ಮೆಯ ವಿಚಾರ. ಮತ್ತು ಇದು ಅತಿ ಶ್ರಮದಿಂದ ಮಾಡುವಂಥ ಕಲೆ ಇದೆ. ಇಲ್ಲಿ ಕೈ ಕಚ್ಚಾ ವಸ್ತುಗಳ ತಯಾರಿಕೆಯಿಂದನೇ ಈ ಕಲೆ ಬಹಳ ಪ್ರಸಿದ್ಧ ಹೊಂದ್ಕೊಳ್ಳಿಕತ್ತದ. ಮತ್ತು ಈ ಕಲೆ ನೋಡ್ಬೇಕಪ್ಪ ಅಂತಂತಂದ್ರೆ ನಾನು ಕೂಡ ಭಾಳಷ್ಟು ಕೇಳ್ಪಟ್ಟಿದ್ದೆ, ಹೆಂಗೆ ಏನು ಎಂತ ಅಂತ ಹೇಳಿ. ಇಲ್ಲಿ ಬಂದಮೇಲೆ ನನಗೂ ಕೂಡ ಗೊತ್ತಾಯಿತು ಅವರ ಕಲೆಯ ಅವರ ಶ್ರಮದಿಂದ ಅವರ ಹೆಸರನ್ನು ಏರ್ಪಡ್ತೈತೆ ಅಂತ ಹೇಳ್ಬಿಟ್ಟು. ಆಮೇಲೆ ಹಂಪಿಯ ಇತಿಹಾಸ ಹೊಂದಿದೆ ಈ ಕಲೆ. ಮತ್ತು ನನ್ನ ತ ಗ್ರಾಮಕ್ಕೆ ನಾನು ಕೂಡ ಸೊಸೆಯಾಗಿ ಬಂದ ಬಂದಮೇಲೆ ನನ್ಗೆ ಆ ಕೆಲಸದ ವರ್ತನೆ ಎಲ್ಲ ನೋಡಿಬಿಟ್ಟು ನನಗೂ ಕೂಡ ಖುಷಿ ಇದೆ. ಇನ್ನೂ ಆಸಕ್ತಿ ವಹಿಸಿ ಈ ಕಲೆಯನ್ನು ಕಲಿಬೇಕಂತ ಅನ್ನೋದು ನನ್ನ ಪ್ರೋತ್ಸಾಹ. ಇತ್ತೀಚೆಗೆ ನಮ್ಮ ಕಲೆಯನ್ನು ಗುರುತಿಸಿ ನಮ್ಮ ಅತ್ತೆನವರಿಗೆ ರಾಜ್ಯ ಪ್ರಶಸ್ತಿಯನ್ನು ಕೊಡಲಾಗಿದೆ. ಅದೇ ರೀತಿ ನಮ್ಮ ಮನೆಯವರಿಗೂ ಕೂಡ ಹೆಮ್ಮೆಯ ಕನ್ನಡಿಗ ಅಂತ ಹೇಳಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಅದೇ ರೀತಿಯ ಇನ್ನೂ ಒಂದು ಸ್ವಲ್ಪ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಾವೆಲ್ಲವೂ ಶ್ರಮ ವಹಿಸುತ್ತಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೀನರ್ ಪಿಟಿ HYBRID NEWS. ಎಂದಿನ ವಿಶೇಷ ಸುದ್ದಿಗಳನ್ನು ಬರ್ತಾ ಇರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ HYBRID NEWS ನಾಡಿನ ಎಲೆಮರೆಯ ಸಾಧಕರನ್ನ, ಎಲೆಮರೆಯ ಕಲೆಯನ್ನು ಮುಖ್ಯವಾಹಿನಿಗೆ ಪರಿಚಯಿಸುವ ಕೆಲಸ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಕಲೆ ಅಂದ್ರೆ ಜಗತ್ ಪ್ರಸಿದ್ಧಿಯಾಗಿದ್ದು, ಇದು ಕಿನ್ನಾಳ ಗೊಂಬೆ ಅಂದ್ರೂ ಕೂಡ ರಾಜರ ಕಾಲದಿಂದಲೂ ಕೂಡ ಪ್ರಸ್ತುತ ಮುಂಚೂಣಿ ಇರ್ತಕ್ಕಂಥದ್ದು. ಆ ರಾ ಛತ್ರಿ ಚಾಮರ ಎನ್ನುವಂಥ ಪದ ಕಿನ್ನಾಳ ಕಲೆಯಲ್ಲೇ ಹುಟ್ಟಿರತಕ್ಕಂಥದ್ದು. ಅದ್ರ ಜೊತೆಯಾಗಿ ಇವತ್ತು ನಾವು ಗ್ರಾಮ ದೇವತೆಗಳಂತೆ ಪೂಜೆ ಮಾಡ್ತೀವಲ್ಲ, ಅವೆಲ್ಲವೂ ಕೂಡ ಕಿನ್ನಾಳ ಕಲೆಯಲ್ಲಿ ನಿರ್ಮಾಣವಾಗುವಂಥದ್ದು. ಬನ್ನಿ ಅಂತ ವಿಶೇಷ ಕಲೆಯ ಬಗ್ಗೆ ಇವತ್ತು ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ಕಿನ್ನಾಳ ಕಲೆಯನ್ನ ನಂಬಿ ಬದುಕು ಕಟ್ಕೊಂಡಂಥವ್ರು, ಕಿನ್ನಾಳ ಕಲೆಯಿಂದಲೇ ಜೀವನ ಸಾಗಿಸ್ತಕ್ಕಂಥವ್ರು, ಕಿನ್ನಾಳ ಕಲೆಯನ್ನ ಜೀವನವನ್ನ ಉಸಿರಾಗಿಸಿಕೊಂಡಂಥವ್ರು ಅಶೋಕ್ ಚಿತ್ರಗಾರ್ ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ ಅವರ ಯಶೋಗಾಥೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಕಲೆಯನ್ನ ಜಗತ್ ಪ್ರಸಿದ್ಧಿ ಮಾಡಿದಂಥ ಕಲಾವಿದರ ಜೊತೆಗೆ ನಾನು ಇದ್ದೀನಿ ಅನ್ನುವಂಥದ್ದು. ಯಾಕಂದ್ರೆ ಕಿನ್ನಾಳ ಎನ್ನುವ ಈ ಗೊಂಬೆ, ಕಿನ್ನಾಳ ಕಲೆ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯನ್ನ ಹೊರ ರಾಜ್ಯ ಹೊರ ದೇಶದಲ್ಲೂ ಕೂಡ ಇವತ್ತು ಗುರುತಿಸುವಂಥದ್ದು ಮಾಡಿದೆ. ನಿಜಕ್ಕೂ ಈ ಕಲಾವಿದರಿಗೆ ನಾನು ಸಲಾಮ್ ಹೇಳಲೇಬೇಕು. ಸರ್, ಮೂಲತಃ ನೀವು ಎಲ್ಲಿಯವರು, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಸರ್, ಮೊದಲನೇದಾಗಿ ನನ್ನ ಹೆಸರು ಅಶೋಕ್ ಅಂತೇಳಿ, ನಮ್ಮ ತಂದೆಯ ಹೆಸರು ಕೃಷ್ಣಪ್ಪ ಚಿತ್ರಗಾರ ಅಂತೇಳಿ. ಮೂಲತಃ ನಾವು ಕಿನ್ನಾಳ ಗ್ರಾಮದಲ್ಲಿ ಈ ಕಿನ್ನಾಳ ಕಲೆ ನಂಬಿ ಬದುಕಂತ ಕುಟುಂಬ ಸರ್ ನಮ್ದೆಲ್ಲ. ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಒಂದು ಇಷ್ಟ ಇದೆ ಸರ್. ಅದು ಇಷ್ಟ ಹೇಳ್ಕೊಂತ ಹೋದ್ರೆ ಬೆಳಕಿರ್ತೈತಿ, ಅದು ಬೇಡ ಸರ್. ನಮ್ಮ ಕಲೆ ನಿಜ ನಮ್ಮ ತಂದೆಯವರು ನಮ್ಮ ಅಜ್ಜವರು ಎಲ್ಲ ಇದೇ ಕಲೆ, ಕಿನ್ನಾಳ ಕಟ್ಟಿಗೆ ಗೊಂಬೆಗಳು ಎಲ್ಲ ಇದೇ ಕಲೆ ಮಾಡ್ಕೊಂತ ಬಂದೀವಿ ಸರ್. ನಾವು ಅದನ್ನ ಮುಂದೆ ಮುಂದುವರ್ಸ್ಕೊಂಡು ಹೊಂಟೀವಿ. ನಮಗೆ ಭಾಳ ಖುಷಿ ಆಗತ್ತೆ ಸರ್ ನಿಮ್ಮಂಥವ್ರು ಈ ಕಿನ್ನಾಳ ಕಲೆ ಬಗ್ಗೆ ಮಾಹಿತಿ ತೊಗೊಂಡು ಕುಂತಿರಲ್ಲ, ಯಾಕಂದ್ರೆ ಮಾಹಿತಿ ತೊಗೊಂತಾರೆ ಸರ್. ನಿಜವಾಗ್ಲೂ ಕಿನ್ನಾಳ ಕಲೆ ಬಗ್ಗೆ ಕಲಾವಿದನಾಗಿ ಹುಟ್ಟಿದ್ದನ್ನ ನಾನು ಒಬ್ಬ ಕಲಾವಿದನಾಗಿ ಹುಟ್ಟಿದ್ದನ್ನಕ್ಕೆ ನಾನು ಹೆಮ್ಮೆ ಪಡ್ತೀನಿ ಸರ್ ಫಸ್ಟ್.
ಚಿತ್ ಅಶೋಕ್ ಸರ್, ಇವತ್ತು ನಿಜಕ್ಕೂ ನಮಗೂ ತುಂಬಾ ಖುಷಿ ಆಗುತ್ತೆ. ತಾವು ಕೂಡ ಒಬ್ಬ ಹುಟ್ಟು ಕಲಾವಿದರಾಗಿ ತಾವು ಒಂದು ಶಿಕ್ಷಣ ವ್ಯವಸ್ಥೆ ಹೇಗೆ ಪಡ್ಕೊಂಡ್ರಿ ಅಂತ.
ಹೌದು ಸರ್. ಸರ್, ಬಾಲ್ಯದಿಂದ ನಾನು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆಯವ್ರ ಜೋಡಿ ನಾವು ಎಲ್ಲ ಹಳ್ಳಿಗೆಲ್ಲ ಹೋಗ್ತಾ ಇದ್ರು. ಅವರೆಲ್ಲ ಅವ್ರು ಓದ್ಯಾರಲ್ಲ, ಇನ್ನು ನಾವು ಸ್ವಲ್ಪ ಓದಿವಿ ಸರ್. ನಮ್ಮ ತಂದೆಯವರು ಹಳ್ಳಿಯಲ್ಲಿ ಗ್ರಾಮ ದೇವತೆ ಮೂರ್ತಿ ಮಾಡ್ಲಿಕ್ಕೆ, ಆಮೇಲೆ ದೇವಸ್ಥಾನಕ್ಕೆ ತೇರ್ ಕಟ್ಟ ಗೊಂಬೆಗಳು ಮಾಡ್ಲಿಕ್ಕೆ ಅಲ್ಲೆಲ್ಲ ಹೋಗ್ಬೇಕಾದ್ರೆ ನಮ್ಮನ್ನು ಬಾಲ್ಯದಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ನಾವು ಶಾಲೆಗೆ ಹೋಗ್ತಾ ನಮ್ಮ ತಂದೆಯವ್ರ ಹತ್ರ ಅದು ಸಣ್ಣ ಪುಟ್ಟ ಹಳ್ಳಿ ಸೇವೆ ಮಾಡ್ತಿದ್ವಿ. ಬರ್ತಾ ಬರ್ತಾ ತಿಳುವಳಿಕೆ ಬಂದ ಅನ್ಸ್ಬಿಟ್ಟು ನಾವು ಓದಿರೋ ಓದಿರೋದು ಎಸ್ ಎಸ್ ಎಲ್ ಸಿ ಮಟ್ಟ ರೀ. ಆ ಓದಿ ಕಡೆ ನಮ್ಗೇನು ಅಷ್ಟು ಇಷ್ಟ ಇದ್ದಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಈ ವೃತ್ತಿ ಮಾಡೋಕೆ ನಮ್ಗೆ ಖುಷಿ ಆಗೋದು. ಎಲ್ಲೆಲ್ಲರೂ ಬಂದು ನಮ್ಮ ತಂದೆಗೆ ಕಿನ್ನಾಳ ಕಲೆ ಬಗ್ಗೆ ಮಾತಾಡೋದಕ್ಕೆ ಅದು ಕೇಳೋದಕ್ಕೆ ನಮಗೆ ಕಲಾವಿದರಿಗೆ ಹೊಗಳಿಕೆ ಏನೈತಲ್ಲ, ಅದ ಒಂದು ದೊಡ್ಡ ಗೌರವ ಸರ್. ದುಡ್ಡು ಗಳಿಸ್ಬೇಕು, ಆಸ್ತಿ ಮಾಡ್ಬೇಕು ಅನ್ನೋದೇನಿಲ್ಲ. ಈ ಕಲೆಯಲ್ಲಿ ನಿಜವಾಗ್ಬೇಕಂದ್ರೆ ತೃಪ್ತಿ ಇದೆ, ಗೌರವ ಇದೆ. ಇನ್ನ ಈ ಕಲೆ ಬೆಳಿಬೇಕಂತ ನಮ್ಮ ಆಸೆ ಸರ್.
ಸರಿ, ನೀವು ತಂದೆಯಿಂದ ಈ ಕಲೆಯನ್ನು ಕಲ್ತರ ಹೇಗೆ ಅಂತ?
ನಮ್ಮ ತಂದೆಯಿಂದ ಕಲ್ತೀವಿ ಸರ್ ಈ ಕಲೆ. ಆಕ್ಚುಲಿ ಕೆಲವೊಂದು ಟ್ರೈನಿಂಗ್ ಎಲ್ಲ ಬಂದು ಸೆಂಟ್ರಲ್ ಗೌರ್ಮೆಂಟ್ನಿಂದ ಬಂದು, ಸ್ಟೇಟ್ ಗೌರ್ಮೆಂಟ್ನಿಂದ ಬಂದು ತರಬೇತಿ ಬಂದು ಸರ್. ಮೂರು ತಿಂಗಳ ಎರಡು ತಿಂಗಳ ಈ ಕಿನ್ನಾಳ ಕಲೆ ಬಗ್ಗೆ ತರಬೇತಿ ಬಂದಾದ್ಮೇಲೆ ಆ ತರಬೇತಿಗೆ ಹೋಗ್ತಾ ತರಬೇತಿ ಅನ್ನಕ್ಕೆ ಸರ ಸುಮ್ಮನೆ ಶಾಲೆ ಎಲ್ ಕೆ ಜಿ ಹುಡುಗ್ರ ಮಕ್ಕಳಿಗೆ ಏಟಂತ ಸ್ವಲ್ಪ ಹೇಳ್ತಿದ್ರು. ನಮ್ಮ ತಂದೆಯವ್ರ ಹತ್ರ ನಾವು ಡೈಲಿ ಇರ್ತಿದ್ವಲ್ಲ, ಇದನ್ನೇನು ಮಾಡ್ಬೇಕು, ಈ ಗೊಂಬೆ ಏನ್ ಮಾಡ್ಬೇಕು, ಕಟ್ಟಿಗೆ ಎಲ್ಲಿಂದ ತರಬೇಕು, ಯಾವ ಕಟ್ಟಿಗೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತಂದೇಳಿ ನಮ್ಮ ತಂದೆಯವರು ಆಮೇಲೆ ಬೇರೆ ಬೇರೆ ಎಲ್ಲ ಕಡೆ ನಮ್ಮ ಕೆಲ್ಸಕ್ಕೆ ಹೋದಂತೆ ಮಾಡಿ ಕಲ್ತೀವಿ ಸರ್.
ಕಿನ್ನಾಳ ಕಲೆ ಗತ ವೈಭವ ಸಾಗುವಂಥ ಪರಂಪರೆ ಇರ್ತಕ್ಕಂಥದ್ದು ಮತ್ತು ರಾಜರ ಕಾಲ ಮತ್ತು ಪುರಾಣ ರಾಮಾಯಣ ಮಹಾಭಾರತದಲ್ಲೂ ಕೂಡ ಒಂದು ಈ ಕಲೆಯ ಬಗ್ಗೆ ತುಂಬಾ ಪ್ರಸ್ತುತವಾಗಿ ನಾವು ಕೇಳ್ತೀವಿ.
ಹ್ಞೂ ಸರ್. ಹೌದು ಸರ್.
ವಿಶೇಷವಾಗಿ ತಾವು ಕೂಡ ಕಲಾವಿದರಾಗಿ ಅನೇಕ ಕಡೆ ಪ್ರದರ್ಶನಕ್ಕೆ ಹೋಗಿದ್ರಿ, ಅನೇಕ ಗೊಂಬೆಗಳನ್ನು ತಯಾರು ಮಾಡಿ ನೀವು ಕೊಟ್ಟಂತ ಗೊಂಬೆಗಳು ದೇವರಾಗಿ ಪೂಜಿಸಲ್ಪಡ್ತಾ ಇದ್ದಾವೆ.
ಹೌದು ಸರ್. ಹೌದು ಸರ್.
ಇವತ್ತು ಅನೇಕ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಕಲೆ ತಲುಪಿದೆ. ವಿಶೇಷವಾಗಿ ಈ ಕಲೆಯನ್ನ ನಿಮ್ಮ ತಂದೆಯವರ ಕಾಲದಲ್ಲಿ ಮಾಡುವಾಗ ಏನೆಲ್ಲ ಸಂಭಾವನೆ ಪಡಿತಾ ಇದ್ರು, ಹೇಗೆ ಅಂತ ಒಂದು ವ್ಯವಸ್ಥೆ ಹೇಗಿತ್ತು ಅಂತ?
ಸರ್, ನಮ್ಮ ತಂದೆಯವ್ರ ಬಗ್ಗೆ ಹೇಳ, ನಮ್ಮ ತಂದೆಯವ್ರು ಕಷ್ಟಪಟ್ಟಿದ್ದು ನೋಡಿಬಿಟ್ರೆ ನಾವು ಈ ಈ ಕೆಲಸ ಮಾಡೋದು ಬೇಡಪ್ಪ, ಬೇರೆ ಕೆಲಸ ಏನಾರು ಮಾಡಿದ್ರೆ ಉಪಜೀವನ ನಡೀತದಲ್ಲ ಅಂತಂದು.
ಹ್ಮ್
ನಮ್ಮ ತಂದೆಯವ್ರು ಮಾಡ್ಬೇಕಾದ್ರೆ ಮನೆ ನಮ್ಮ ತಂದೆಯವ್ರಿಗೆ ಮೊದಲ ಏಳು ಮಕ್ಕಳು ಮಕ್ಕಳು ಸರ್. ಅವ್ರ ಮಕ್ಕಳೆಲ್ಲ ಹೆಣ್ಮಕ್ಳು ಐದು ಜನ, ಇಬ್ಬರು ಗಂಡು ಮಕ್ಕಳು, ಏಳು ಜನ ಒಟ್ಟು ಮಕ್ಕಳು. ಆ ಮಕ್ಕಳದು ಮನೆ ಜೀವನ ಸಂತೆ ವಾರ ಬಂತಂದ್ರೆ ಸಂತೆ ಬರೋದು. ಆ ಸಂತೆ ಉಪಜೀವನಕ್ಕೆ ನಡೆದಾಗ ಭಾಳ ಕಷ್ಟ ಇತ್ತು ಸರ್. ಅಂಥದ್ರಲ್ಲಿ ನಮ್ಮ ತಂದೆಯವ್ರು ಏನ್ ಮಾಡ್ತಿದ್ರು, ಕಲೆನೇ ನಂಬ್ಯಾರ ಅವರು.
ಓಕೆ.
ಆ ಈ ಕಲೆ ನಶಿಸಿ ಹೋಗ್ಬಾರ್ದು, ಈ ಕಲೆಯಿಂದ ಗೌರವ ಇತ್ತಲ್ಲ ಸಾಕಪ್ಪ, ಹೊಟ್ಟೆ ತುಂಬತೈತೆ ನಮಗೆ ಅಂತಂದೇಳಿ ಒಂದೊಪ್ಪತ್ತು ಉಪವಾಸ ಇತ್ತಂತಾರ ಅವರೆಲ್ಲ. ಇವಾಗ ನಾವೆಲ್ಲ ಹೊಟ್ಟೆ ಬಟ್ಟೆ ಎಲ್ಲ ಚಂದ ಕಾಣ್ತಾ ಇದೀವಿ, ಗೌರವ ಕಾಣ್ತಾ ಇದೀವಿ. ಅವ್ರೇನು ಕಾಣ್ಲಾರ್ದಂತ ನಿಜವಾಗ್ಲು ಆ ಕಲೆ ಉಳ್ಸ್ಯಾರಲ್ಲ, ಅವ್ರಿಗೊಂದು ನಾವು ಮೊದಲ ದೊಡ್ಡ ಚಿರನಾಗಿ ನಮಸ್ಕಾರ ಮಾಡೋದು ನಮ್ಮ ತಂದೆಯವರಿಗೆ ಸರ್.
ಇವತ್ತು ನಮ್ಮ ನಮ್ಮಲ್ಲಿ ಇನ್ನೂ ಜನಪದ ಪರಂಪರೆಗಳು ಮತ್ತು ನಮ್ಮ ಕಲೆ ಸಂಸ್ಕೃತಿಯಾಗಿ ಅಚ್ಚಳಿಯದೆ ಉಳಿದಿದೆ ಅಂತಂದ್ರೆ ಇಂಥ ಮೂಲ ಪ ಕಲಾವಿದರ ಕಾರಣ. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಅನೇಕ ಹಬ್ಬಗಳನ್ನ, ಅನೇಕ ಹಬ್ಬ ಹರಿದಿನಗಳನ್ನ, ಜಾತ್ರೆಗಳನ್ನ ಆಚರಣೆ ಮಾಡುವಾಗ ಆ ಜಾತ್ರೆಯಲ್ಲೂ ಕೂಡ ನಾವು ಪಲ್ಲಕ್ಕಿ ಅಂತ ಬಳಸ್ತೀವಿ, ಗ್ರಾಮ ದೇವತೆ ಅಂತ ಬಳಸ್ತೀವಿ, ಅದ್ರ ಜೊತೆಗೆ ಛತ್ರಿ ಚಾಮರ ಅಂತ ಹೇಳಿ ಬಳಸ್ತೀವಿ.
ಹೌದು ಸರ್. ಹೌದು ಸರ್. ಹ್ಞೂ
ಎಲ್ಲವೂ ಕೂಡ ಕಿನ್ನಾಳ ಕಲೆಯಲ್ಲಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕಿನ್ನಾಳ ಕಲೆ ಅನ್ನುವಂಥದ್ದು ನಮ್ಮ ಒಂದು ಸಂತೋಷ ಕ್ಷಣದಲ್ಲಿ ಒಂದು ಭಾಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ನಾವು ದೇವರಾಗಿ ಪೂಜಿಸ್ತೀವಿ, ಜೊತೆಗೆ ಸಂತೋಷ ಕ್ಷಣದಲ್ಲೂ ಕೂಡ ಏನ್ ಮಾಡ್ತೀವಿ.
ಹೌದು ಸರ್.
ಯಾಕಂದ್ರೆ ಇವತ್ತು ತೊಟ್ಲು ಕಾರ್ಯ ಅಂದ್ರೆ ಮಗು ಹುಟ್ಟಿದಾಗಿಂದ ಹಿಡಿದು ಕಟ್ಟಿದಂತ ತೊಟ್ಲು ಕೊನೆಗೆ ಆ ಮಸನ ಸೇರುವಾಗಲೂ ಕೂಡ ನಮ್ಮ ಜೊತೆ ಬರ್ತಕ್ಕಂಥದ್ದು ಈ ಕಿನ್ನಾಳ ಕಲೆ ಅಂತಾನೆ ಹೇಳ್ಬೋದು.
ಹೌದು ಸರ್. ಹೌದು ಸರ್.
ಯಾಕಂದ್ರೆ ಪ್ರತಿ ಹಂತದಲ್ಲೂ ಕೂಡ ಈ ಸಂಪ್ರದಾಯವನ್ನ ಅಂಟಿಕೊಂಡಿರೋದು ನಮ್ಮ ಕಿನ್ನಾಳ ಕಲೆ. ಆ ನಿಟ್ಟಿನಲ್ಲಿ ತಮ್ಮ ತಂದೆಯವರು ಕೂಡ ಈ ಕಲೆಯನ್ನ ಅಭೂತಪೂರ್ವ ಸಾಧನೆಯ ಮೂಲಕ ಉಳಿಸ್ಕೊಂಡು ಬಂದಿದ್ದಾರೆ. ಜೊತೆಯಾಗಿ ನಿಮ್ಮ ತಂದೆಯವರ ಕಾಲದಲ್ಲೂ ಕೂಡ ಕಲೆಯನ್ನ ದುಡ್ಡಿಗೋಸ್ಕರ ಮಾರದವರಲ್ಲ, ಕಲೆಗೆ ಬೆಲೆ ಕಟ್ಟದವರಲ್ಲ.
ಹೌದು ಸರ್.
ಯಾಕಂದ್ರೆ ಅಂದಿನ ಕಾಲದಲ್ಲಿ ಊಟಕ್ಕೋಸ್ಕರ ಅನೇಕ ಕಲಾವಿದರು ಕೆಲಸ ಮಾಡುವಂತವ್ರು ನಮ್ಮ ಕಣ್ಣಾರೆ ಕಂಡಿದ್ದೀವಿ.
ಹೌದು ಸರ್. ಹೌದು ಸರ್.
ಅದ್ರ ಜೊತೆಯಾಗಿ ನೀವು ಕೂಡ ಒಂದು ಸಂಪ್ರದಾಯವನ್ನು ಕಣ ಕಂಡುಕೊಂಡು ಇವತ್ತು ನಿಮ್ಮ ಕಲೆಯನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು ಸರ್.
ಪ್ರಸ್ತುತ ದಿನಮಾನಗಳಲ್ಲಿ ಒಂದು ನಿಮ್ಮ ಕಲೆಯ ಪರಿಸ್ಥಿತಿ ಹೇಗಿದೆ ಮತ್ತು ಇದರ ಒಂದು ವ್ಯವಸ್ಥೆ ಹೇಗಿದೆ ಅಂತ?
ಸರ, ನಾವು ಈಗ ನಮ್ಮ ತಂದೆಯವ್ರ ಹತ್ರ ಇದ್ದಾಗ ನಮ್ಮ ಪರಿಸ್ಥಿತಿ, ನಮ್ಮ ತಂದೆಯವ್ರ ಪರಿಸ್ಥಿತಿ ನೋಡಿದಲ್ಲ, ಆ ರೀತಿ ನಮ್ಮ ಮಕ್ಕಳೇ ಬರಬಾರ್ದು ಅಂತೇಳಿ ನಾವು ಒಂದೊಪ್ಪತ್ತು ಕಮ್ಮಿ ಮಾಡಿದ ಚಿಂತಿಲ್ಲ, ಕಲೆ ಬಗ್ಗೆ ಕೆಲಸ ನೀಟ್ ಮಾಡ್ಕೊಂಡು ಕಸ್ಟಮರ್ಸ್ಗೆ ಖುಷಿ ಪಟ್ಟು, ಏ ಇಲ್ಲ ಇದು ಹತ್ತು ರೂಪಾಯಿ ಹೇಳಿದ್ರೆ ತಗೋರಿ ಐವತ್ತು ರೂಪಾಯಿ ತಗೊಳ್ರಿ ಅಂತಂದು ಅಂತಾರಲ್ಲ, ಆದ್ರೆ ಒಂದು ಹತ್ತು ರೂಪಾಯಿ ಉಳಿಸ್ಬೇಕಂತ ಪ್ರಯತ್ನ ಮಾಡಿ ಸರ್. ಆದ್ರೆ ನಮಗೆ ನಮ್ಲಿಂದಕ್ಕಿಂತ ಹೆಚ್ಚಾಗಿ ಕಲೆ ಉಳಿಬೇಕನ್ನೋದು ಭಾಳ ಐತಿ ಒಂದು. ಯಾಕಂದ್ರೆ ಇವತ್ತೆಲ್ಲರೂ ಬರ್ತಾರ, ಏ ಕಮರ್ಷಿಯಲ್ ದುಡ್ಡು ಮಾಡ್ಬೇಕಂತ ಅಂತಾರೆ ಸರ್. ಆನ್ಲೈನ್ ಅದಾವು, ಎಲ್ಲ ಅದಾವು. ಆದ್ರೆ ಕಿನ್ನಾಳ ಕಲೆ ಬಗ್ಗೆ ನಮಗೆ ಆನ್ಲೈನ್ ಬಗ್ಗೆ ಅಷ್ಟು ನಾಲೆಜ್ ಎಲ್ಲ ಏನಿಲ್ಲ. ಆ ನಿಜ ಹೇಳ್ಬೇಕಂದ್ರೆ ಆ ಮಕ್ಕಳಿಗೆ ಈ ಕೆಲಸ ಕಲ್ಸೋಕನ್ನ ಆಸೆ ಐತಿ, ಸ್ವಲ್ಪ ಇದ್ರ ಜೋಡಿ ವಿದ್ಯಾಭ್ಯಾಸ ಬೇಕು. ಈಗ ನೋಡ್ರಿ ಎಲ್ಲ ಕಂಪ್ಯೂಟರ್ಗ ಬಂದ್ಬಿಟ್ಟೈತಿ, ಮಕ್ಳಿಗೆ ಸ್ವಲ್ಪ ವಿದ್ಯಾಭ್ಯಾಸ ಬೇಕಂತಂದು ನಮ್ಮ ಮನಸ್ಸು ಸರ್. ಇನ್ನೊಂದು ವಿಷಯ ಸರ್, ನಿಮ್ಗೆ ವಿಶೇಷವಾಗಿ ಹೇಳ್ಬೇಕಾದ್ ಏನಪ್ಪಾ ಅಂದ್ರೆ, ನಮ್ಮ ಹೆಮ್ಮೆಯಿಂದ ಹೇಳ್ತಂತಂದಲ್ಲ, ಆ ಎರಡ್ ಸಾವಿರ ಇಸ್ವಿಯಲ್ಲಿ ನಾವು ಮಕ್ಕಳಿಗೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಜವಾಹರ್ ನವೋದಯ ವಿದ್ಯಾಲಯ ಅಂತಂದೇಳಿ ನಮ್ಮ ಕೊಪ್ಪಳ ಜಿಲ್ಲಾ ಕುಕನೂರ್ ಹತ್ರ ಇರೋ ಒಂದು ಜವಾಹರ್ ನವೋದಯ ವಿದ್ಯಾಲಯಕ್ಕೆ ನಮ್ಮ ಕಿನ್ನಾಳ ಕಲೆ ತರಬೇತಿಗೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ಅಂತ್ರಿ. ಆ ಸ್ಕೀಮ್ ಅಂತಂದ್ರೆ ನಮ್ಮನ್ನ ಅಲ್ಲಿ ಒಂದು ಐ ಇಬ್ಬರನ್ನ ಆಯ್ಕೆ ಮಾಡಿದ್ರು ಕಲಾವಿದರು ಅಂತೇಳಿ. ಆ ಕಲೆ ನಾವು ಮಕ್ಕಳಿಗೆ ಟ್ರೈನಿಂಗ್ ಕೊಟ್ಟಿದ್ದು, ಅದು ಮೂರು ತಿಂಗಳ ಟ್ರೈನಿಂಗ್ ಕೊಟ್ವಿ. ಅದೆಲ್ಲ ಸಂಬಂಧಪಟ್ಟಾಗ ಎಲ್ಲರೂ ಬಂದಂತ ನೋಡಿದ್ರು, ಬೆನ್ ತಟ್ಟಿದ್ರು, ಬಹಳ ಖುಷಿ ಪಟ್ಟು ಎಲ್ಲ ಹೋದ್ರು. ಆ ಕಲೆನ ನಮ್ಗೆ ಗೊತ್ತೇ ಇಲ್ಲ, ಡೆಲ್ಲಿ ಮಟ್ಟ ಹೋಗುತ್ತಾನ ನಮ್ಗೆ ಗೊತ್ತೇ ಇಲ್ಲ. ನಾವು ಕಪಟದ ಮಕ್ಕಳಿಗೆ ಸೇವೆ ಮಾಡಿದ್ವಿ. ಡೆಲ್ಲಿ ಮಟ್ಟ ಹೋದ್ ಸರ್, ಡೆಲ್ಲಿ ಮಟ್ಟ ಹೋದ ವಾಜಪೇಯಿ ಅವರು ಅವ್ರ ಪ್ರಧಾನಮಂತ್ರಿಗಳು ಆ ಕಲೆ ಬಗ್ಗೆ ನಿಜ ಹೇಳ್ಬೇಕಂದ್ರೆ ನಮ್ಮ ಕಿನ್ನಾಳ ಕಲೆ ಸೆಲೆಕ್ಷನ್ ಮಾಡಿ ಕರೆಸಿದಂತ ಮಕ್ಕಳನ್ನ ನಮ್ಮನ್ನ ಮಾಡಿದ ಗುರುಗಳನ್ನ ಕರೆಸಿದ್ರು. ಅಲ್ಲಿ ವಿಸಿಟಿಂಗ್ ಯಾರಿತ್ತಂದ್ರೆ ನಮಗೆ ಆಶ್ಚರ್ಯ ಪಡ್ಬೇಕು, ನಮಗೆ ಅಷ್ಟು ದೊಡ್ಡವ್ರು ಬರ್ತಾರಂತ, ಫಾರಿನರ್ ಬರ್ತಾರ ಫಾರಿನರ್ ಬರ್ತಾರಂತ ನಿಂಗಂದ್ರಲ್ಲ, ನಾವು ಫಾರಿನರ್ ಅಂದ್ರ ನಮ್ ಕಲೆ ಸಾರ್ಥಕ ಆತಪ್ಪ ಅಂತ ಅನಿಸ್ತು. ಅವಾಗ ಅಮೆರಿಕ ಅಧ್ಯಕ್ಷರು ಬಿಲ್ ಕ್ಲಿಂಟನ್ ಅವರು ಇದ್ರು. ನಮ್ಮ ಕರ್ನಾಟಕ ಇದು ಇಂಡಿಯಾಕ್ಕೆ ವಿಸಿಟ್ ಇತ್ತು. ಆ ಟೈಮ್ನ ಪ್ರಧಾನಮಂತ್ರಿ ಅವರು ಕೂಡ ನಮಗೆ ಮುರಳಿ ಮನೋಹರ್ ಜೋಶಿ ಅವರು, G M C Balu speaker ಇದ್ರು ಅವಾಗೆಲ್ಲ. ಈ ಕಲೆ ಬಗ್ಗೆ ಬೆಂತಟ್ಟಿ ನಮಗೆ ಖುಷಿ ಪಟ್ಟಲ್ಲ, ಏ ನಾವು ಅನ್ಕೊಂಡ್ವಿ ನಮ್ಮ ಜೀವನ ಪಾವನ ಆಗಿ ಹೋತು, ಈ ಕಲೆನ ನಮ್ಮ ಜೀವನ ಉಸಿರಿರೋವರೆಗೂ ಈ ಕಿನ್ನಾಳ ಕಲೆ ನಾವು ಮಾಡೋಣಪ್ಪ, ಈ ದುಡ್ಡು ಕೊಡ್ಲಿ ಬಿಡ್ಲಿ, ಇದಕ್ಕೇನು ಬಂಡವಾಳ ಹಾಕೋ ಅವಶ್ಯಕತೆ ಇಲ್ಲ, ಎಲ್ಲ ಕಚ್ಚಾ ವಸ್ತು, ಆ ವೇಸ್ಟ್ ತಟ್ಟು ಸಿಗುತ್ತೆ ಸರ್, ಹಳ್ಳಿಯಲ್ಲಿ ಹುಂಚಿ ಬೀಜ ಸಿಗುತ್ತ, ಆಮೇಲೆ ಇಲ್ಲಿ ಇಂದ್ರಿಗೆ ಜಬ್ಬಲ್ ಗುಡ್ಡ ಅಂತಂದ್ರೆ ಆ ಕಟ್ಟಿಗೆ ಯಾರು ಯೂಸ್ ಮಾಡಲ್ಲ, ಅಂತ ಕಟ್ಟಿಗೆ ತಗೊಂಡು ನಾವೆಲ್ಲ ಗೊಂಬೆಲ್ಲ ಮಾಡ್ತೀವಲ್ಲ. ನಮ್ಗೆ ಈಗಲೂ ಹೇಳ್ತೀನಿ, ನಮ್ಮ ಮಕ್ಕಳ ಮನೆಗೆ ಸ್ವಲ್ಪ ಎಜುಕೇಶನ್ ಅವ್ರಿಗೆ ಬರ್ಲಿ ಸರ್, ಅವ್ರು ಆದ್ಮೇಲೆ ಈ ಕಿನ್ನಾಳ ಕಲೆ ಮುಂದುವರ್ಸ್ಬೇಕು ನಮ್ಮ ಆಸೆ ಸರ್.
ವಿಶೇಷವಾಗಿ ಸರ್, ಇವತ್ತು ಜಗದ್ವಿಖ್ಯಾತಿಯಾಗಿರ್ತಕ್ಕಂಥ ಒಂದು ಕಿನ್ನಾಳ ಕಲೆಗೆ ಅನೇಕ ವೀಕ್ಷಕರಿಗೆ ಒಂದು ಗೊಂದಲ ಇರುತ್ತೆ, ಏನೆಲ್ಲ ಬಳಸ್ತಾರೆ ಈ ಗೊಂಬೆ ತಯಾರು ಮಾಡಲಿಕ್ಕೆ ಅಂತ ಕೇಳ್ತಾರೆ.
ಹೌದು ಸರ್, ಹೌದು ಸರ್.
ಇದು ಪೂರ್ವ ತಯಾರಿ ಹೇಗಿರುತ್ತೆ ಅಂತ
ಸರ್ ಎಲ್ಲರಿಗೆ ಕಿನ್ನಾಳ ಗೊಂಬೆ ಅಂದ್ರೆ ಬಹಳ ಇಷ್ಟ. ಆದ್ರೆ ಅದು ಕಚ್ಚಾ ವಸ್ತು ಕೇಳ್ಬಿಟ್ರೆ ಇನ್ನೂ ಖುಷಿ ಆಗಾರ ಅವ್ರು. ಯಾಕಂದ್ರೆ ಇದಕ್ಕೆ ಪರಿಸರಕ್ಕೆ ಹಾನಿ ಆಗಂತ ನಮ್ದು ಆ ವಸ್ತು ಅಲ್ಲ, ಹಳ್ಳಿಯಲ್ಲಿ ಸಿಗ್ತಕ್ಕಂತ ಮನೆಯಲ್ಲಿ ಸಿಗ್ತಾವು. ಈ ಹುಣಸೆ ಹಣ್ಣು ನಾವು ಅಡಿಗೆಗೆ ಯೂಸ್ ಮಾಡ್ತೀವಿ. ಅವು ಕೆಲವೊಂದ್ ಜನ ಏನ್ ಮಾಡ್ತಾರೆ, ಹುಣಸೆ ಬೀಜನ ನಮಗೆ ಸ್ವಲ್ಪ ಇದ್ರೆ ಕೊಟ್ಟ ಅಂತ ನಾವು ಕೇಳಿರ್ತೀವಿ. ಅವ್ರು ಅಡಿಗೆ ಮಾಡಿ ಬರ್ತಾರೆ, ಹುಣಸೆ ಬೀಜ ತಂದು ಸ್ಟಾಕ್ ಇಟ್ಟಿರ್ತಾರ, ವೇಸ್ಟ್ ಹಾಕುವಂತಂದೇಳಿ ಹಳ್ಳಿಯಲ್ಲಿ ಸಿಗ್ತಾವು. ಆಮೇಲೆ ಗೋಣಿ ಚೀಲ, ಕಟ್ಟಿಗೆಗಳು, ಕಟ್ಟಿಗೆ ಒಟ್ಟು ಸ್ಯಾಮಿಲಲ್ಲಿ ಸಿಗತಕ್ಕಂತ ಕಟ್ಟಿಗೆ ಒಟ್ಟು ಪೌಡ್ರು. ಆಮೇಲೆ ಈ ಕಟ್ಟಿಗೆ ಯಾರು ಯೂಸ್ ಮಾಡಲ್ಲ ಸರ್, ಎಲಿ ಬೆಳ್ಳೆ ಅಂತ ತಿಂತೀವಿ ನಾವು, ಎಲಿ ತಾಂಬೂಲ ಅಂತೀರಲ್ಲ, ಆ ತಿನ್ಬೇಕಾದ್ರೆ ಸೊಪಟಿಗೆ ಕೊಟ್ಟಿರ್ತಾರೆ ಕಟ್ಟಿಗೆ, ಎಲೆ ಬೆಳ್ಳೆ, ನುಗ್ಗೆ ಕಟ್ಟಿಗೆ, ಪಳಕಿನ ಕಟ್ಟಿಗೆ ಅಂತಂದು ಅವೆಲ್ಲ ನಾವೆಲ್ಲ ತಂದು ಯೂಸ್ ಮಾಡಿ. ಈಗ ದೊಡ್ಡ ಮೂರ್ತಿ ಗೀರ್ತಿ ಮಾಡ್ಬೇಕಂದ್ರೆ ಹತ್ತಿ ಕಟ್ಟಿಗೆ ತಗೊಂಬರ್ತೀವಿ ಸರ್, ಹತ್ತಿ ಹಣ್ಣು ತಿಂತೀವಲ್ಲ, ಹತ್ತಿ ಕಟ್ಟಿಗೆ ತಗೊಂಬರ್ತೀವಿ, ಮಾವಿನ ಕಟ್ಟಿಗೆ ತಗೊಂಬರ್ತೀವಿ. ಆಮೇಲೆ ಇವೆಲ್ಲ ಯೂಸ್ ಆಗೋದು ಇಂಥವೆಲ್ಲ ಸರ್. ಫ್ರೂಟ್ಸ್ ಎಲ್ಲ ತಯಾರು ಮಾಡ್ಬೇಕಾದ್ರೆ ಎಲೆ ಬೆಳ್ಳೆ ಕಟ್ಟಿಗೆ ಯೂಸ್ ಮಾಡ್ತೀವಿ ಸರ್.
ಸರ್? ಇವತ್ತು ಒಂದು ಗೊಂಬೆ ಅಲಂಕಾರ ಆದ್ಮೇಲೆ, ಅದು ರೆಡಿ ಆದ್ಮೇಲೆ ಅದಕ್ಕೆ ಬಣ್ಣ ಕೊಡಬೇಕಾಗತ್ತೆ.
ಹ್ಞೂ
ಯಾವ ತರದ ಬಣ್ಣಗಳನ್ನು ಬಳಸ್ತಿರ್ತಾವು ಅಂತ
ಸರ್. ಇವಾಗೆಲ್ಲ ಫಸ್ಟ್ ಎಲ್ಲ ನಮ್ಮ ತಾಯಿಯರು, ನಮ್ಮ ತಂದೆಯವರು ನಾವೆಲ್ಲ ಸೇರಿ ಕಷ್ಟಪಡೋದಂದ್ರೆ ಈ ಸುಣ್ಣದ ಸುಣ್ಣ ತಯಾರು ಮಾಡ್ತಾರಲ್ಲ, ಆ ಕಲ್ಲು ಫಸ್ಟ್ ತಗೊಂಬರ್ತಿದ್ವಿ ಸರ್. ಐದೈದು ಆರು ಕಿಲೋಮೀಟರ್ ಕಲ್ಲು ತಂದು ಅದನ್ನ ಸಣ್ಣಗೆ ರುಬ್ಬಿ ಪುಡಿ ಮಾಡಿ ನೀರನ್ನ ನೆನಕಿಟ್ಟು ಏ ಕೈಯೆಲ್ಲ ತೂತ್ಕೊಳ್ಳೋ ಸರ್ ಆ ಕೆಲಸ. ಈಗಲೂ ಅದು ಮಾಡ್ಬೇಕಂದ್ರೆ ಕಸ್ಟಮರ್ ಅಂತವಲ್ಲ, ಈಗೆಲ್ಲ ಸ್ಪೀಡ್ ಅದ ಸರ್. ಎಲ್ಲ ನೀವು ರೆಡಿ ಬೇಕು, ಬಂದ ತಕ್ಷಣ ದುಡ್ಡಿನ ಐನೂರು ಹೋಗ್ಲಿ ಬೇಕ್ರ ಅಂತಾರೆ, ರೆಡಿ ಇರಲ್ಲ ಏನಿಲ್ಲ ಅಂಥವೆಲ್ಲ ನಾವು ವಾಟರ್ ಕಲರ್ ಎಲ್ಲ ಮಾಡ್ತಿದ್ವಿ. ಇವಾಗೆಲ್ಲ ಏಷ್ಯನ್ ಪೇಂಟ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ವಿ ಸರ್.
ಓಕೆ
ಬಾಳಪ್ಪ ಕಲ್ಲು, ಅರ್ಗಿನ್ ಪೇಂಟ್ ಅಂತ ತಯಾರು ಮಾಡ್ತಿದ್ವಿ
ಸರ್, ಒಂದು ಒಂದು ಬಾರಿ ತಯಾರಾದ ಗೊಂಬೆ ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಅಂತ?
ಸರ್. ಅದ್ರಲ್ಲಿ ನಾನು ನಮ್ಮ ಅಜ್ಜರ್ ಮಾಡಿ ಮುತ್ತಜ್ಜರ್ ಮಾಡಿದಂತ ಈಗಲೂ ಅದ ಸರ್.
ಓಕೆ,
ನೂರು ದೇಡ್ನೂರು ಎರಡ್ನೂರು ವರ್ಷದ್ದು ಇತಿಹಾಸ ನಾವು ನೋಡ್ಬೇಕಂದ್ರೆ ಈಗಲೂ ನನ್ನ ಕಣ್ಣಿಗೆ ಕಾಣವು ಎರಡ್ನೂರು ವರ್ಷದ್ದು ಇತಿಹಾಸನೂ ಅದ ಸರ್.
ಒಟ್ಟಾರೆ ಸುರಕ್ಷಿತವಾಗಿ ಇಟ್ಕೊಂಡ್ರೆ ಇದಕ್ಕೆ ಆಯುಷ್ಯ ಇದೆ.
ಆಯ್ಸಿಲ್ಲ ಸರ್, ಹುಳ ಹತ್ತಲ್ಲ, ಏನಾಗಲ್ಲ ಸರ್ ಕಟ್ಟಿಗೆ.
ಆ ನಿಟ್ಟಿನಲ್ಲಿ ಇದು ಮಾರುಕಟ್ಟೆ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಿ ಸರ್ ಅಂತ?
ಮಾರ್ಕೆಟಿಂದ ದೊಡ್ಡ ಸಮಸ್ಯೆ ಸರ್ ನಮಗೆ ಇಲ್ಲಿ ಕಲಾವಿದರಿಗೆ. ಏನಂದ್ರೆ ಯಾರ ರಾಜಕೀಯ ಬರ್ತಾರಂದ್ರೆ, ಮಿನಿಸ್ಟರ್ ಬರ್ತಾರೆ ಅಂದ್ರೆ, ಎಲ್ಲ ಬರ್ತಕ್ಕಂಥ ಆಫೀಸರ್ಸ್ ಇವತ್ತು ಇಲ್ಲಿ ಕಿನ್ನಾಳ ವಿಸಿಟ್ ಮಾಡ್ತಾರಂದ್ರೆ ನಮ್ಮನ್ನ ರಾಜ ತರ ನೋಡ್ಕೊಂತಾರ. ಅವ್ರು ಬಂದು ಹೋದ್ಮೇಲೆ ನಮ್ಮನ್ನ ಊಟದಲ್ಲಿ ಯಾರು ನೋಡಿದಾಗ ನೋಡ್ತಾರೆ ಸರ್. ಅದು ನೋವಾಗತ್ತೆ ಸರ್ ನಮಗೆ, ಬೇಸರ ಸರ್, ಭಾಳ ಬೇಜಾರಾಗತ್ತೆ ಸರ್.
ಒಟ್ಟಾರೆ ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಬೇಸರದ ಸಂಗತಿ, ಎಲ್ಲ ಒಂದ್ ಕಡೆ ಕಲೆಯ ಹೆಸರು ಇಟ್ಕೊಂಡು ಇವತ್ತು ಕೋಟಿ ಲೂಟಿ ಮಾಡೋರು ಇದ್ದಾರೆ.
ಹೌದು ಸರ್,
ಅದ್ರ ಮಧ್ಯದಲ್ಲಿ ಕಲೆನೇ ನಂಬಿ ಜೀವನ ಮಾಡ್ತಕ್ಕಂಥವ್ರಿಗೆ ನಿಜವಾದ ಬೆಲೆ ಏನು ಅನ್ನೋದು ಕೂಡ ನಿಮ್ಗೆ ನೋವು ಆಗ್ತದೆ ನೋವು ಆಗ್ತಾ ಇದೆ.
ಹೌದು ಸರ್, ಹೌದು ಸರ್,
ಒಟ್ಟು ಸರ್, ಇದ್ರ ಜೊತೆಯಾಗಿ ಯಾವ ಇವತ್ತು ಅನೇಕ ಹಳ್ಳಿಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಕೂಡ ಗ್ರಾಮ ದೇವತೆಗಳ ಮೂರ್ತಿಗಳು ತಾವು ತಯಾರು ಮಾಡ್ತೀರಿ ಸರ್, ಅದರ ಒಂದು ಪರಂಪರೆ ಹೇಗಿರುತ್ತೆ?
ಹೌದು ಸರ್. ಸರ್, ಈ ಹಳ್ಳಿ ಕಲ್ಚರ್ ಏನೈತಲ್ಲ ಸರ್, ನಾವು ನಿಜವಾಗ್ಲೂ ಹಳ್ಳಿ ಮಂದಿನ ನಾವು ಭಾಳ ನೆನೆಸ್ತೀವಿ. ರೈತರನ್ನ ಎಲ್ಲ ಯಾಕೆ ನೆನೆಸೋದಂದ್ರೆ, ಅವರು ಮೊದಲ ತಂದೆ ತಾಯಿ ಮನೆ ಗ್ರಾಮ ದೇವತೆ ಅಂತಂದು ಗ್ರಾಮ ದೇವತೆ ಪೂಜೆ ಮಾಡ್ತಾರೆ ಸರ್. ಕಲಾವಿದರು ಬಂದ್ರಂದ್ರೆ ದೊಡ್ಡ ಕ ಗೌರವದಿಂದ ನೋಡ್ತಾರೆ ಸರ್ ಅವರು. ಅವ್ರನ್ನ ಅವ್ರು ಇರ್ಕಣಕ್ಕಂತ ಒಂದು ವ್ಯವಸ್ಥೆ ಮಾಡ್ತಾರೆ ಸರ್, ಊಟದ ವ್ಯವಸ್ಥೆ ಮಾಡ್ತಾರೆ, ಕಜ್ಜಾಯ ಇರ್ತಾರೆ ಮನೆ ಮನೆಗೆ ಎಲ್ಲ. ನಾವು ನಾವು ಮಾಡ್ಕೊಂತಂದ್ರೆ ಎಲ್ಲ ರೇಷನ್ ಕೊಡ ಎಲ್ಲ ಮಾಡ್ತಾರೆ ಸರ್. ಆ ದೇವಿ ಮೂರ್ತಿ ನಾವು ಮಾಡಿಂದ ಊರಲ್ಲಿ ಕಾಳು ಕಡಿ ಕಲಾವಿದರಿಗೆ ಇರ್ತಾರೆ ಸರ್.
ಇನ್ನು
ಎರಡು ಚೀಲ ಜೋಳ ಕೊಡ್ತಾರೆ ಸರ್, ಮೆಣಸಿಗೆ ಬೆಳೆದ್ರೆ ಮೆಣಸಿಗೆ ಕೊಡ್ತಾರೆ, ಉಳ್ಳಾಗಡ್ಡಿ ಬೆಳೆದ್ರೆ ಉಳ್ಳಾಗಡ್ಡಿ ಕೊಡ್ತಾರೆ, ಭತ್ತ ಬೆಳೆದ್ರೆ ಭತ್ತ ಕೊಡ್ತಾರೆ. ಹೊಸ ಉಪಜೀವನ ರೈತರ ಮೇಲೆ ನಮ್ಗೆ ನಡೀತದೆ ಸರ್. ನಾವು ಅಲ್ಲಿ ಬೆಲೆನೇ ಕಟ್ಟಲ್ಲ ಅವ್ರಿಗೆ. ಆ ಕಲೆ ಮಾಡ್ಕೊಡ್ತಾರ, ಆ ದೇವಿ ಅಂತ ಪೂಜಿಸ್ತಾರ. ಅದೇ ರೀತಿ ಫಸ್ಟ್ ದೇವಿ ಮಾಡಾರಪ್ಪ ನಮ್ಮ ಊರಿಗೆ ಗ್ರಾಮ ದೇವತೆ ಮೂರ್ತಿ ಮಾಡಕ್ ಬಂದಂತ ಕಲಾವಿದರನ್ನ ಅದೇ ರೀತಿ ಗುರುತ ಸರ್, ಗುರುತಿಸ್ತಾರೆ ಸರ್.
ಇವತ್ತು ತಾವು ಯಾವ ಎಲ್ಲ ಭಾಗಗಳಲ್ಲಿ ಒಂದು ಈ ಕಲಾ ಕೆಲಸ ಮಾಡಿದ್ದೀರಿ ಅಂತ?
ಸರ್, ನಮ್ಮ ರಾಜ್ಯ ಅಲ್ಲದೆ ಬೇರೆ ರಾಜ್ಯದಲ್ಲಿ ಮಾಡಿ ಬಂದೀವಿ ಸರ್. ನಾವು ಔಟ್ ಆಫ್ ಕಂಟ್ರಿ ಸತ್ಯ ಹೋಗಿ ಬಂದೀವಿ. ಸ್ಕಾಟ್ಲೆಂಡ್ ಸ್ಟೂಡೆಂಟ್ಸ್ ಈ ಕಿನ್ನಾಳ ಕಲೆ ನೋಡಿ ಸ್ಕಾಟ್ಲೆಂಡ್ನಿಂದ ಬಂದು ಈ ಕಿನ್ನಾಳ ಕಲೆಯಲ್ಲೇ ಕಿನ್ನಾಳಲ್ಲೇ ಕಲಿಬೇಕಂತಂದೇಳಿ ತೀರ್ಮಾನ ಮಾಡಿ ಆರು ಜನ ಸ್ಟೂಡೆಂಟ್ಸ್ ವಿಶ್ವವಿದ್ಯಾಲಯದಿಂದ ಬಂದಂಥವ್ರು ಇಲ್ಲಿ ಮೂರು ತಿಂಗಳಿದ್ದು ಈ ಕಿನ್ನಾಳ ಕಲೆ ತರಬೇತಿ ಪಡೆದು ಹೋಗಿದ್ದಾರೆ ಸರ್. ಆದ್ರೆ ನಾವು ಹೇಳ್ತೀವಿ, ಅಂತ ಒಬ್ಬ ಸ್ಟೂಡೆಂಟ್ ನಮಗೆ ಸಿಕ್ಕರೆ ಕಿನ್ನಾಳ ಕಲೆ ಇನ್ನೂ ಡೆವಲಪ್ ಆಗುತ್ತೆ ಸರ್. ಯಾಕಂದ್ರೆ ಅವ್ರು ಟೈಮ್ ವೇಸ್ಟ್ ಮಾಡಲ್ಲ. ಅವ್ರು ಯಾವ ಸೈಜ್ ನಾವ್ ಏನ್ ಮಾಡ್ತೀವಿ ನಾವು ಅಂದಾಜು ಮಾಡ್ತೀವಿ ಸರ್. ಅವರೆಲ್ಲ ಏನ್ ಮಾಡ್ತಾರಂದ್ರ ಈ ಗೊಂಬೆ ಮಾಡ್ಕೊಂಡು ನಾವು ಅಂದಾಜು ನಾವು ರಫ್ ಮಾಡ್ಬಿಡ್ತೀವಿ ಸರ್. ಅವ್ರು ಸ್ಕೇಲ್ ಹಾಕಿ ಎಲ್ಲ ಮಾಡಿ ಫಸ್ಟ್ ಕ್ಲಾಸ್ ಮಾಡ್ತಾರೆ ಸರ್. ಮೂರು ತಿಂಗಳಲ್ಲಿ ಖುಷಿ ಪಟ್ಟು ಈಗಲೂ ಕಿನ್ನಾಳ ಕಲೆ ಆ ಸ್ಕಾಟ್ಲೆಂಡ್ ನಲ್ಲಿ ನಡೀತಾ ಇದೆ ಸರ್, ಕೊಪ್ಪಳ ಜಿಲ್ಲೆ.
ಸರ್, ಈಗ ಕಿನ್ನಾಳ ಕಲೆ ಅನೇಕ ಕಡೆ ಇವತ್ತು ಪೂಜಿಸಲ್ಪಡ್ತಾ ಇದೆ. ಅನೇಕ ಗಣ್ಯರ ಮನೆಯಲ್ಲೂ ಕೂಡ ಇವತ್ತು ಅಲಂಕಾರವಾಗಿ ಕಾಣ್ತಾ ಇದೆ. ಇದು ಅನೇಕ ಹಳ್ಳಿಗಳಲ್ಲೂ ಕೂಡ ಗ್ರಾಮ ದೇವತೆ ಮೂರ್ತಿಗಳನ್ನು ದೇವರಾಗಿ ಕೈ ಮುಗಿದು ಇವತ್ತು ಪೂಜಿಸುವಂತ ಒಂದು ಮನೋಭಾವ ಇನ್ನೂ ಕೂಡ ಇದೆ.
ಹ್ಞೂ
ಹಾಗೆ ನೀವು ಮಾಡಿದಂತ ಒಂದು ಮೂರ್ತಿಗಳು ಇವತ್ತು ದೇವರಾಗಿದ್ದಾರೆ.
ಹ್ಞೂ
ಆ ಒಂದು ಆ ಕ್ಷಣ ನೆನೆಯುವುದಾದ್ರೆ
ಸರ್, ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ನಮ್ಮ ಕೊಪ್ಪಳ ಇದು ಹಂಪಿ ವಿಶ್ವವಿದ್ಯಾಲಯ ಕುಲಪತಿಗಳಿದ್ದರು ಚಂದ್ರಶೇಖರ್ ಕಮ್ಮಾರ್ ಸರ್ ಅಂತಂದೇಳಿ. ಕಮ್ಮಾರ್ ಸರ್ ಕುಲಪತಿ ಇದ್ದ ಕುಲಪತಿ ಅವರು ಇದ್ದ ಹೊತ್ತಾಗೆ ನಮ್ಮ ಅಲ್ಲಿ ಫಾರಿನರ್ಸ್ ವಿಶ್ವವಿದ್ಯಾಲಯಕ್ಕೆ ವಿಸಿಟ್ ಮಾಡಿದಾಗ ನಮ್ಮ ತಂದೆಯವರು ನಮ್ಮನ್ನು ಕರೆಸಿದ್ರು ಸರ್. ನಾವು ಹೋಗಿದ್ವಿ. ಅವರು ಕಿನ್ನಾಳ ಬರೀ ಫೋಟೋಸ್ ಎಲ್ಲ ತೊಗೊಂಡೋಗಿದ್ವಿ. ಈ ಫೋಟೋಸ್ ತೊಗೊಂಡೋದ್ನಾಗ ನಮ್ಮ ಹಳ್ಳಿ ಕಲ್ಚರ್ ಏನು ಇಷ್ಟಪಡ್ತಾರೆ ಸರ್, ಹೆಣ್ಣು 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 ಮಕ್ಕಳು ಕುಂತಂಥದ್ದು ಶಿಮ್ಮ ಇವೆಲ್ಲ ಲಂಡನ್ಗೆ ಮಾಡಿಸಿದ್ರು ಸರ್. ಐಟಮ್ಸ್ ಎಲ್ಲ ಲಂಡನ್ ಮಾಡಿಕೊಟ್ರು ಚಂದ್ರಶೇಖರ್ ಕಮ್ಮಾರ್ ಸರ್. ಇವತ್ತು ನಾವು ನೆನೆಸ್ತೀವಿ, ಅವ್ರ ಕಲಾವಿದರಿಗೆ ಬೆನ್ನೆಲುಬಾಗಿದ್ರು. ಕಲಾವಿದರ ಪರಿಸ್ಥಿತಿ ನೋಡಿ ತಮ್ಮ ಸ್ವಂತ ದುಡ್ಡು ಕೊಟ್ಟು ಉಪಜೀವನಕ್ಕೆ ಸತ್ಯ ಕೊಟ್ಟಂತ ಉದಾಹರಣೆ ಅನ್ಸ್ತದೆ ಸರ್ ಕಮ್ಮಾರ್ ಸರ್ ಅಂತ ಒಬ್ಬ ಪುಣ್ಯಾತ್ಮ ಸರ್. ನಮಗೆ ಆ ಟೈಮ್ ಉಪಜೀವನಕ್ಕೆ ಪರಿಸ್ಥಿತಿ ನೋಡಿದ್ರು, ಕಲಾವಿದರ ಪರಿಸ್ಥಿತಿ ಹೆಂಗೈತಲ್ಲಪ್ಪ ಅಂತಂದೇಳಿ ಒಂಥರ ಬೇಜಾರು ಮಾಡ್ಕೊಂಡ್ರು ಅವರು. ಬೇಜಾರು ಮಾಡ್ಕೊಂಡು ತಮ್ಮ ಸ್ವಂತ ದುಡ್ಡಿನಲ್ಲಿ ಏ ನೀವು ಇದು ಮಾಡೋದು ಮಾಡೋದು ಅಂತ ಕೊಟ್ಟರು.
ಒಟ್ಟಾರೆಯಾಗಿ ಅಂತ ಗಣ್ಯರ ಒಂದು ಸಮ್ಮುಖದಲ್ಲೂ ಕೂಡ ತಮ್ಮ ಕಲೆ ಭೇಷಿಸಿಕೊಂಡಿದೆ.
ಹೌದು ಸರ್.
ಜೊತೆಯಾಗಿ ಅದು ಕಿನ್ನಾಳ ಕಲೆ ಅಂದ್ರೆ ಎಲ್ಲರಿಗೂ ಒಂದು ಇದೆ, ಹೌದಪ್ಪ ಜಗತ್ ಪ್ರಸಿದ್ಧಿಯಾದ ಕಲೆ. ಆದ್ರೆ ನೋವಿನ ಸಂಗತಿ ಅಂತಂದ್ರೆ ಇದಕ್ಕೆ ಮಾರುಕಟ್ಟೆ ವ್ಯವಸ್ಥೆ ತೊಂದರೆ ಇದೆ.
ಹ್ಞೂ ಸರ್.
ಜೊತೆಯಾಗಿ ಇವತ್ತು ನಂಬಿ ಬದುಕತಕ್ಕಂಥ ಕಲಾವಿದರ ಬದುಕು ಕೂಡ ದುಸ್ತರವಾಗಿದೆ. ಯಾಕಂದ್ರೆ ಇವತ್ತು ಅನೇಕ ದಿನಗಳವರೆಗೆ ಆ, ಈ ಗೊಂಬೆ ತೆರಳೋಕೆ ಅನೇಕ ಸಮಯ ಬೇಕಾಗುತ್ತೆ, ಅನೇಕ ಕಾರ್ಮಿಕರು ಕೂಡ ಬೇಕಾಗ್ತಾರೆ. ಆ, ಹಾಗಾಗಿ ಎಲ್ಲೋ ಒಂದ್ ಕಡೆ ಇದರ ಒಂದು ದರ ತುಟ್ಟಿ ಆದ್ರೂ ಆಗ್ಬೋದು.
ಹೌದು ಸರ್.
ಇದು ಆ ಒಂದು ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಅನೇಕ ಪ್ಲಾಸ್ಟಿಕ್ ತರಹದ ವಸ್ತುಗಳು ಲಗ್ಗೆ ಇರ್ತಾ ಇದೆ.
ಹ್ಞೂ ಸರ್. ಹೌದು ಸರ್.
ಆ ಒಂದು ಪರಿಣಾಮ ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿದೆ ಅಂತ?
ಸರ್, ಎಂಥ ಕಾಂಪಿಟೇಷನ್ ಕಂಪ್ಯೂಟರ್ಗೆ ಇದ್ದು ನಮ್ಮ ಕಿನ್ನಾಳ ಬಗ್ಗೆ ಏನು ಮಾಡೋಕ್ಕಾಗಲ್ಲ ಸರ್. ಅವ್ರು ಬೇಕಾದ್ರೆ ಇರ್ಬೋದು, ಕಂಪ್ಯೂಟರ್ನಾಗ ಗೊಂಬೆ ಮಾಡ್ಬೋದು, ಎಲ್ಲ ಮಾಡ್ಬೋದು. ಯಾಕಂದ್ರೆ ಅವ್ರು ಮಾಡೋದೆಲ್ಲ ತಲೆ ಓಡಿಸಿ ಮಿಷಿನರಿ ಕೆಲಸ ಮಾಡ್ತಾರೆ ಸರ್. ನಾವೆಲ್ಲ ಏನೈತಲ್ಲ, ಇದು ಕಲ್ಚರ್ ಬಂದಂತ ಬುನಾದಿಂದ ಬಂದಂತ ಇದ್ದದ್ದು. ಇದಕ್ಕೆ ಯಾರು ಸರಿ ಸಮಯ ಮಾಡೋಕ್ಕಾಗಲ್ಲ, ಮಾಡಕ್ ಮುಂದೂ ಆಗಲ್ಲ ಸರ್. ಕಿನ್ನಾಳ ಕಲೆ ಐತಲ್ಲ, ಏನ್ ಮಾಡಿದ್ರೆ ಹ್ಯಾಂಡ್ ವರ್ಕ್ ಎಲ್ಲ ಕೈಲೇ ಮಾಡೋದು ಸರ್ ಎಲ್ಲ ನಮ್ಮ ಕಿನ್ನಾಳ ಗೊಂಬೆ.
ಸರ್, ಅಶೋಕ್ ಚಿತ್ರಗಾರ್ ಸರ್ ಕುಟುಂಬ ಕೂಡ ತುಂಬಾ ಅಚ್ಚುಕಟ್ಟಾಗಿ ಗೊಂಬೆ ಒಂದು ತಯಾರಿ ಕೆಲಸ ಬರ್ತಾ ಇದೆ. ಯಾರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ ಸರ್ ಈ ಕೆಲಸಕ್ಕೆ ಅಂತ?
ನಮ್ಮ ಗ್ರಾಮದ ದೇಸಾಯಿ ಸರ್, ದೇಸಾಯಿ ಅವರು ನಮಗಿಲ್ಲಿ ಕಿನ್ನಾಳಲ್ಲಿ ಆಸರೆ ಕೊಟ್ಟಾರ ಅವರು. ನಮ್ಮ ಹಿರಿಯರಿಗೆ ಆಸರೆ ಕೊಟ್ಟಂತಾರ ಅವರು. ಆಮೇಲೆ ಒಂದು ಹದಿನೆಂಟು ಎಕರೆ ಜಮೀನು ಕೊಟ್ಟರು, ಇಳ್ಕಣಕ ಎಲ್ಲ ಕೊಟ್ಟಾರ ಸರ್. ನಮ್ಮೂರು ದೇಸಾಯಿ ನಾನು ನೆನೆಸ್ಬೇಕು ಈ ಟೈಮ್ನಲ್ಲಿ. ನಮ್ಮ ಕಿನ್ನಾಳ ಕಲೆ ಕಿನ್ನಾಳ ಕಲೆ ಉಳತಂದ್ರೆ ನಮ್ಮೂರ ದೇಸಾಯರು ದೇಸಾಯರು ಕಲಾವಿದರಿಗೆ ಕುಟುಂಬಕ್ಕೆ ಹದಿನೆಂಟು ಎಕರೆ ಹೊಲ ಕೊಟ್ಟು ಇರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಅವಾಗ ನಾವು ಉಪಜೀವನ ಕಲಾವಿದರು ಬೆಳೀಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಊರು ದೇಸಾಯರು ಫಸ್ಟ್ ಅವ್ರಿಗೆ ನಾವು ವಂದನೆ ಸರ್, ಇದು thanks ಹೇಳ್ಬೇಕು ಸರ್.
ಇವತ್ತು ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಯಾರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ ನಿಮ್ಮ ಕುಟುಂಬದವರು ಅಂತ?
ನಮ್ಮ ಕುಟುಂಬದವ್ರು ಅಂದ್ರೆ ಫಸ್ಟ್ ನನ್ನ ನನ್ನ ತಾಯಿ ರೀ, ನಮ್ಮ ನಮ್ಮ ನನ್ನ ಅರ್ಧಾಂಗಿನಿ. ಇದು ನಿಜ ಹೇಳ್ಬೇಕಂದ್ರೆ ಆ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಅವ್ರಿಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಈ ಕೆನ್ನ ಕಿನ್ನಾಳ ಕಲೆ. ನಾವು ಗಂಡ್ಮಕ್ಳು ಏನು ಮಾಡೋಕ್ಕಾಗಲ್ಲ, ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು ಮಾಡೋದು ಮನೆಯಲ್ಲಿ. ಅವರು ಮಾಡಿಂದ ನಾವೆಲ್ಲ ಇದನ್ನ ಮಾಡ್ತೀವಿ ಸರ್. ಗ್ರಾಮದ ಹಿರಿಯರೆಲ್ಲ ಸಪೋರ್ಟ್ ಮಾಡ್ತಾರೆ ಸರ್. ಆದ್ರೆ ಸರ್ಕಾರದಿಂದ ಸಮುದ್ರ ಸರ್, ಸರ್ಕಾರ ಸಮುದ್ರ ಸರ್ಕಾರದವ್ರು ಬಂದು ಇದಕ್ಕೆ ಏನು ನಿಮಗೆ ತೊಂದರೆ ಕುಂದು ಕುಂದು ಕೊರತೆ ಏನ್ ತೊಂದರೆ ಐತಿ, ನಿಮ್ಗೆ ಏನು ಆಗ್ಬೇಕಂತ ಕೇಳ್ಬೇಕನ್ನೋದು ಅವ್ರು ಸರ್. ಈಗ ಆಲ್ರೆಡಿ ನಮ್ಮ ಬೆಂಗಳೂರಲ್ಲಿ ಒಂದು ನಿಗಮ ಇದೆ, ಕಾವೇರಿ ಎಂಪೋರಿಯಂ ಅಂತಂದೇಳಿ.
ಓಕೆ
ಅಲ್ಲಿ ಇಲ್ಲಿ ಕಿನ್ನಾಳಲ್ಲಿ ಆಫೀಸ್ ಮಾಡಿದ್ದಾರೆ. ಈಗ ಪಾಳು ಬಿದ್ದೋಗ್ಬಿಟ್ಟೈತ್ರಿ ಎಲ್ಲ.
ಓಕೆ
ಕಲಾವಿದರನ್ನ ಯಾರು ಗುರ್ಸ್ತಾ ಇಲ್ಲ, ಬೆಳೆಸ್ತಾ ಇಲ್ಲ, ಅವ್ರು ಈ ಕಡೆ ತಲೆ ಹಾಕ್ತಾ ಇಲ್ಲ. ಏನ್ರಿ ಯಾರು ಬರ್ತಾರೆ ಅಂದ್ಕೊಳ್ಳಿ, ಬರ್ತಾರೆ ಹೋಗ್ತಾರೆ. ಅವ್ರು ಯಾರೋ ಶೆಟ್ರ್ ಇದ್ರು ಸರ್ ಲಾಸ್ಟ್ ಟೈಮ್ ನಿಗಮದ ಅಧ್ಯಕ್ಷರು, ಕಿನ್ನಾಳಿ ಬಂದ್ರೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ದೇವಸ್ಥಾನದ ಕುಂತು ಮಾತು ಕೊಟ್ಟಿದ್ರು, ಅವರು ಸುದ್ದಿನೇ ಇಲ್ಲ ಸರ್. ಅದಕ್ಕೆ ಎಲ್ಲರೂ ಬರ್ತಾರೆ ಹೋಗ್ತಾರೆ ಸರ್.
ಎಲ್ಲ ಒಂದ್ ಕಡೆ ಒಂದು ಕಿನ್ನಾಳ ಕಲೆ ನಂಬಿದ ಕಲಾವಿದರಿಗೆ ಬೇಸರ ಇದೆ. ಯಾಕಂದ್ರೆ ಕಿನ್ನಾಳ ಕಲೆ ಅನ್ನುವಂಥದ್ದು ಬರೀ ಪತ್ರ ಲೆಕ್ಕಾಚಾರದಲ್ಲಿ ಮಾತ್ರ ಸೀಮಿತ ಆಗಿದೆ, ಯಾವುದೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ ಅನ್ನುವಂಥದ್ದು ನಿಮ್ಮ ನೋವು.
ಹೌದು ಹೌದು
ನಿಜಕ್ಕೂ ಇವತ್ತು ಅನೇಕ ವೀಕ್ಷಕರ ಕಾರ್ಯಕ್ರಮ ನೋಡ್ತಾ ಇರ್ತೀರಿ. ಯಾವುದೇ ಒಂದು ಅನುದಾನ ಆಗಿರ್ಬೋದು ಅಥವಾ ಸರ್ಕಾರದ ಯೋಜನೆ ಪರಿಪೂರ್ಣವಾಗಿ ಒಂದು ಜನಸಾಮಾನ್ಯ ಕಲಾವಿದರು ತಲುಪಿದಾಗಲೇ ಮಾತ್ರ ಆ ಯೋಜನೆಯ ಒಂದು ಕಾರ್ಯ ನಿಜಕ್ಕೂ ಸಂತೃಪ್ತಿ ತರುವಂಥದ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಏನೇ ಯೋಜನೆಗಳನ್ನು ರೂಪಿಸಿದರೂ ಕೂಡ ಅದು ನಿಜವಾದ ಕಲಾವಿದನಿಗೆ, ಒಬ್ಬ ಜನಸಾಮಾನ್ಯ ಕಲಾವಿದ ತಲುಪಿದಾಗ ಮಾತ್ರ ಆ ಯೋಜನೆ ಸಕ್ಸಸ್ ಎನ್ನುವಂಥದ್ದು ಈ ಸಮಯದಲ್ಲಿ ಹೇಳಕ್ಕೂ ಇಷ್ಟಪಡ್ತೀವಿ. ಜೊತೆಯಾಗಿ ಇವತ್ತು ಅಶೋಕ್ ಚಿತ್ರಗಾರ್ ಸರ್ ಅಂತ ಅನ್ನುವಂಥ ಅನೇಕ ಕುಟುಂಬಗಳು ಈ ಕಲೆಯನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವರನ್ನ ಸರ್ಕಾರ ಗುರುತಿಸಿ ಪ್ರೋತ್ಸಾಹಿಸಿದ ಕೆಲಸ ಮಾಡಬೇಕು. ಇನ್ನೇನು ಕಲೆ ಅಳಿವಿನಂಚಿನಲ್ಲಿದೆ ಎನ್ನುವಂಥದ್ದು ಭಯ ಅವ್ರಿಗೂ ಕೂಡ ಕಾಡ್ತಾ ಇದೆ, ಅನೇಕ ವೀಕ್ಷಕರು ಕೂಡ ಈ ಗೊತ್ತಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತಷ್ಟು ಪ್ರೋತ್ಸಾಹ ನೀಡುವ ಮೂಲಕ ಮತ್ತೆ ಈ ಕಲೆಯನ್ನು ಮುಂಚೂಣಿಗೆ ತರಬೇಕು, ಅನೇಕ ಯುವ ಪೀಳಿಗೆ ಪರಿಚಯಿಸುವಂತ ಕೆಲಸ ಮಾಡಬೇಕು. ಜೊತೆಯಾಗಿ ಇವತ್ತು ಈ ಕಿನ್ನಾಳ ಕಲೆ ಎನ್ನುವಂಥದ್ದು ಒಬ್ಬರಿಂದ ಆಗುವಂಥದ್ದಲ್ಲ, ಒಬ್ಬ ಕೈಯ ಕಲಾವಿದರಿಂದ ಆಗುವಂಥದ್ದಲ್ಲ. ಯಾಕಂದ್ರೆ ಇವತ್ತು ನಾವು ಹಳ್ಳಿ ಹಳ್ಳಿಗೆ ಹೋಗಿ ಹುಣಸೆ ಬೀಜ ಕಲೆಕ್ಟ್ ಮಾಡಿ ಆ ಮರದ ತುಂಡುಗಳನ್ನ ತಂದು ಜೊತೆಯಾಗಿ ಒಬ್ರು ಅದನ್ನ ಗಮ್ ಮಾಡಿಕೊಂಡು ಆ ಮಹಿಳೆಯರೆಲ್ಲರೂ ಕೂಡ ಅದಕ್ಕೆ ಸರಿಯಾಗಿ ಅದರ ಜೊತೆಯಾಗಿ ಕಸೂರಿನ ಹಾಕುವಂಥದ್ದು ಕೂಡ ನಮ್ಮ ಮಹಿಳೆಯರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅಶೋಕ್ ಚಿತ್ರಗಾರ ಕುಟುಂಬ ಈ ಸಕ್ರಿಯವಾಗಿ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಈ ಕಲೆ ಮುಂದುವರ್ಸ್ಕೊಂಡು ಬಂದ ಇದೆ. ಇವತ್ತು ನಾವೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆಗೆ ಆನ್ಲೈನ್ ಕೂತ್ಕೊಂಡು ಪರ್ಚೇಸ್ ಮಾಡ್ತಾ ಇದ್ವಿ. ಅದರ ಒಂದು ಬೆಲೆ ಇವತ್ತು ತುಟ್ಟಿರ್ಬೋದು, ಆದ್ರೆ ನಾವು ಇಲ್ಲಿ ಬಂದು ನೋಡಿದಾಗ ಗೊತ್ತಾಗೋದು ಅವರ ಹಿಂದೆ ಎಷ್ಟು ಪರಿಶ್ರಮ ಏನಿದೆ ಎನ್ನುವಂಥದ್ದು. ಆ ನಿಟ್ಟಿನಲ್ಲಿ ಅಶೋಕ್ ಚಿತ್ರಗಾರ್ ಸರ್ ಅವರ ಒಂದು ಕುಟುಂಬಕ್ಕೆ ಸದಾ ಭಗವಂತ ಆಶೀರ್ವಾದ ಮಾಡಲಿ. ಅದೇ ರೀತಿಯಾಗಿ ನಾವು ಕೂಡ ಈ ಕಲೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಜೊತೆ ಅನೇಕ ವೀಕ್ಷಕರು ನೋಡ್ತಾ ಇದ್ದೀರಿ. ಅಶೋಕ್ ಚಿತ್ರಗಾರ್ ಅವರ ಒಂದು ಆ ಸಂಪರ್ಕ ಸಂಖ್ಯೆಯನ್ನು ನಮ್ಮ ಸುದ್ದಿವಾಹಿನಿಯಲ್ಲಿ ನಾವು ಸ್ಕ್ರೀನ್ ಅಲ್ಲಿ ಹಾಕಿದ್ದೀವಿ. ನೀವು ಕೂಡ ಇವತ್ತು ಅನೇಕರು ಒಳ್ಳೊಳ್ಳೆ ಶುಭ ಸಮಾರಂಭ ಮಾಡ್ತಾ ಇರ್ತೀರಿ, ಆಮೇಲೆ ನಿಮ್ ಇಷ್ಟದ ಗೊಂಬೆಗಳು ಮಾಡಿಸ್ಬೇಕಂತ ಹೇಳಿ ಅನ್ಸ್ಕೊಂಡಿರ್ತೀರಿ, ಜೊತೆಗೆ ಇವತ್ತು ತೊಟ್ಲು ಕಾರ್ಯಗಳು ಮಾಡ್ತಾ ಇರ್ತೀರಿ, ದೇವರ ಮೂರ್ತಿಗಳನ್ನ ಮಾಡಿಸ್ಬೇಕು ಅನ್ಕೊಂಡಿರ್ತೀರಿ. ಅವೆಲ್ಲವೂ ಕೂಡ ಇವತ್ತು ಅಶೋಕ್ ಚಿತ್ರಗಾರ ಕುಟುಂಬ ಮಾಡ್ತಾ ಇದೆ. ಯಾಕಂದ್ರೆ ಈ ಇವತ್ತು ಈ ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ಆದ್ರೆ ಕಲಾವಿದ ಕೆಲಸ ಕೊಟ್ಟಾಗಲೇ ಮಾತ್ರ ಅದಕ್ಕೊಂದು ಬೆಲೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅಶೋಕ್ ಚಿತ್ರಗಾರ ಅವರ ಕುಟುಂಬ ನಿಜಕ್ಕೂ ಕಿನ್ನಾಳ ಗ್ರಾಮದಲ್ಲಿ ಅತ್ತು ಅತ್ಯದ್ಭುತ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದೆ. ಈ ಸರ್, ಇವತ್ತು ನಿಮ್ಮ ಕಲೆಯನ್ನು ನಂಬಿ ಯಾರೆಲ್ಲ ಪ್ರೋತ್ಸಾಹ ನೀಡಿದ್ದಾರೆ ಮತ್ತು ಯಾರಾದ್ರೂ ಸಂಘ ಸಂಸ್ಥೆ ಗುರುತಿಸಿದಾರ ಹೇಗೆ ಅಂತ?
ಸರ್, ನಮಗೆ ಗುರ್ಸಕ್ಕಿಂತ ಹೆಚ್ಚಾಗಿ ಒಂದು ತುತ್ತ ಅನ್ನದ ಅನ್ನ ಕೊಟ್ಟಂತ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರು ಸರ್. ಕೊರೋನಾ ಟೈಮ್ನಲ್ಲಿ ಯಾವ ಸರ್ಕಾರದವ್ರು ಬಂದು ನಿಮಗೆ ಕಲಾವಿದರಿಗೆ ಏನಾಗೈತೆ, ನಿಮ್ಗೆ ತೊಂದರೆ ಆಗೈತಾ, ಏನಾಗೈತೆ ಅಂತ ಯಾರು ಸರ್ಕಾರ ಸರ್ಕಾರದವ್ರು ಬರಲಿಲ್ಲ, ನಿಗಮದವ್ರು ಬರಲಿಲ್ಲ, ಯಾರು ಬರಲಿಲ್ಲ ಸರ್, ಎಮ್ ಎಲ್ ಎರ್ ಬರಲಿಲ್ಲ, ಯಾರು ಬರಲಿಲ್ಲ. ಅವಾಗ ನಮಗೆ ಕರ್ನಾಟಕ ರಾಜ್ಯ ಪೊಲೀಸ್ ನಾನು ಅನ್ನಿಸ್ತೀವಿ ಸರ್, ಅವ್ರಿಗೊಂದು ಸೆಲ್ಯೂಟ್ ಸರ್. ಯಾಕಂದ್ರೆ ಕಲಾವಿದರಿಗೆ ಸ್ವಂತ ಒಬ್ಬ ಆಫೀಸರ್ ಪೊಲೀಸರು ಈ ತರ ಒಂದು ಇರ್ತಾರಂತ ನಮ್ಗೆ ಗೊತ್ತಿಲ್ಲ ಸರ್. ಅವ್ರು ಕಿನ್ನಾಳ ಕಲೆ ಬಗ್ಗೆ ಡ್ಯೂಟಿ ಆಗ್ತದೆ ಎಲ್ಲರೂ ಅವ್ರು ಬಳ್ಳಾರಿ ಡಿಸ್ಟ್ರಿಕ್ನವರು ಯಾವ ಡಿಸ್ಟ್ರಿಕ್ನವರು ಗೊತ್ತಿಲ್ಲ ಸರ್. ಅವ್ರು ಬಂದಂತ ಈಗಲೂ ಹೆಸರು ಡ್ಯಾಶ್ ಇಟ್ಟಿವಿ ಸರ್, ಬಿ ಸುರೇಶ್ ಸರ್ ಅಂತಂದೇಳಿ ಪಿ ಎಸ್ ಐ ಅವರು, ಕಾನ್ಸ್ಟೇಬಲ್ಸ್ ಎಲ್ಲ ಸೇರಿ ಸರ್. ಅವ್ರು ನಿಜ ಹೇಳ್ಬೇಕಂದ್ರೆ ಅವರೊಂದು ಪೊಲೀಸ್ ಇಲಾಖೆ ಕಲಾವಿದರಿಗೆ ಕಿಟ್ ತಂದು ಕೊಟ್ಟರು ಸರ್. ಆ ಟೈಮ್ನಲ್ಲಿ ಆ ಒಂದು ದುಡಿಮೆಲ್ಲ ಬರುವ ಪರಿಸ್ಥಿತಿ ಇಲ್ಲ, ಕಲಾವಿದರು ಯಾವ ತರ ಜಗತ್ ಪ್ರಸಿದ್ಧಿ ಇದೆ ಅಂತ ಊರಾಗ ನಾನು ಡ್ಯೂಟಿ ಮಾಡಕ್ ಕುಂತೀನಿ ಹೆಂಗಂತಂದೇಳಿ ಅವ್ರು ಕಲಾವಿದರದ್ದು ಚಿಂತೆ ಮಾಡಿ ಇಲ್ಲಿ ನಮ್ಮೂರು ನೇಕಾರರಿಗೆ, ನಮ್ಮ ಈ ಕಿನ್ನಾಳ ಕಲಾವಿದರಿಗೆ ಸ್ವಂತ ರೊಕ್ಕದಲ್ಲಿ ಕಿಟ್ಟು ತಂದು ಕೊಟ್ಟಂತ ಪುಣ್ಯಾತ್ಮರು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್, ನಮ್ಮ ಕೊಪ್ಪಳ ಪೊಲೀಸ್ ಸರ್.
ನಿಜಕ್ಕೂ ಹಾಗಾಗಿ ನಮ್ಮ ಕರ್ನಾಟಕ ಪೊಲೀಸ್ ಗೌರವ ಗೌರವ ಇದೆ. ಜೊತೆಯಾಗಿ ಆ ಅವತ್ತು ಆ ಕಾಕಿ ಬಟ್ಟೆಗೆ ಆ ತಾಕತ್ತಿದೆ. ಆ ನಿಟ್ಟಿನಲ್ಲಿ ಕಲಾವಿದರಿಗೆ ಒಂದು ಸಪೋರ್ಟ್ ನೀಡುವ ಮೂಲಕ ಕೂಡ
ಹೌದು ಸರ್. ಇನ್ನೊಂದು ಸರ, ಒಂದು ಕೊರೋನಾ ಟೈಮ್ನಲ್ಲಿ ಒಬ್ಬೊಬ್ಬರು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ ಸರ್.
ಓಕೆ
ಆ ಟೈಮ್ನಲ್ಲಿ ನಿಜ ಹೇಳ್ಬೇಕಂದ್ರೆ ಹೊರ ಬರೋ ಪರಿಸ್ಥಿತಿ ಇಲ್ಲ, ಪೊಲೀಸರು ಅಂದ್ರೆ ಕೂಡ ಭಯ ಸರ್ ಎಲ್ಲರಿಗೂ. ನಮ್ಮ ಕಿನ್ನಾಳಲ್ಲಿ ನಮ್ ನಿಜ ಹೇಳ್ಬೇಕಂದ್ರೆ ಆ ಪೊಲೀಸರು ಬಂದಂತವ್ರು ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಒಂಥರ ನಾವು ಕಿನ್ನಾಳರ ಒಂದ ಕುಟುಂಬದವ್ರನ್ನಂಗ ಮಾತಾಡಿ ನಿಜ ಹೇಳ್ಬೇಕಂದ್ರೆ ಪರಿಸ್ಥಿತಿ ನೋಡಿ ಓಹೋ ಇದು ಬಾಯಲ್ಲಿ ಹೇಳಿಲ್ಲ ಕೇಳಿಲ್ಲ ಸರ್. ಅವರು ಅವ್ರು ತಂದು ಒಮ್ಮೆಟ್ಲೆ ಮನೆ ಮನೆಗೆ ಕೊಟ್ಟಂತಾಗ ನಿಮಗೆ ಬಹಳ ಖುಷಿ ಆಯ್ತು. ಪೊಲೀಸರು ಈ ತರ ಅದಾರಲ್ಲಪ್ಪ, ಈ ತರ ಮಾನವೀಯತೆ ಮನುಷ್ಯರು ಅದಾರಲ್ಲ ಅಂತ.
ಒಟ್ಟಾರೆಯಾಗಿ ಅಶೋಕ್ ಅವ್ರು ಹೇಳ್ತಿರೋದು ಇಷ್ಟೇ, ಆ ಎಲ್ಲರಲ್ಲೂ ಮಾನವೀಯತೆ ಇರ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ದುಡಿದ್ರೆ ಈ ಕಲೆ ಬೆಳೆಸೋದು ದೊಡ್ಡ ಮಾತೇನಲ್ಲ. ತಾವೆಲ್ಲರೂ ಕೂಡ ಕೈ ಜೋಡಿಸ್ರಿ, ಕಿನ್ನಾಳ ಕಲೆಯನ್ನ ಮತ್ತೆ ಜಗತ್ ಪ್ರಸಿದ್ಧಿ ಮಾಡೋಣ ಅಂತ ಮಾತು ಹೇಳ್ತಾ ಇದ್ದಾರೆ. ಜೊತೆಗೆ ಇವತ್ತು ಆ ಕಲಾವಿದರ ಬದುಕು ದುಸ್ತಿದೆ. ಯಾಕೆ ಕಲೆಯನ್ನು ನಂಬ್ಕೊಂಡು ಜೀವನ ಮಾಡುವಂತವ್ರು ಇವತ್ತು ಆಧುನಿಕ ತಂತ್ರಜ್ಞಾನ ಬಹು ವೇಗವಾಗಿ ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಮೂಲ ಕಲೆಗಳು ನಶಿಸ್ತಾ ಇದೆ. ಈ ಪರಂಪರೆಯನ್ನು ಉಳಿಸುವಂತ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಅಶೋಕ್ ಚಿತ್ರಗಾರ ಕುಟುಂಬ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಅವರ ಒಂದು ಈ ಕಲೆಯನ್ನ ಗುರುತಿಸಿ ಇತ್ತೀಚೆಗೆ ಅವರ ತಾಯಿಯವರಿಗೆ ಕರ್ನಾಟಕ ಸರ್ಕಾರ ಕೂಡ ಪ್ರಶಸ್ತಿ ನೀಡಿದೆ, ಗೌರವಿಸಿದೆ. ಪ್ರಶಸ್ತಿಗಿಂತ ಹೆಚ್ಚಾಗಿ ಕೆಲಸ ಕೊಡಿ ಅನ್ನುವಂಥದ್ದು ಅವರ ಕೂಗಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಒಂದು ಅತ್ಯದ್ಭುತ ಒಂದು ತರಬೇತಿ ಕೇಂದ್ರವನ್ನ ವನ್ನಾಗಿ ಮಾಡಿ ಇಂಥ ನುರಿತ ಕಲಾವಿದರಿಂದ, ಕರಕುಶಲ ಕಲಾವಿದರಿಂದ ಯುವ ಪೀಳಿಗೆಗೆ ತರಬೇತಿ ಕೊಡಿಸಿದಾಗ ಮಾತ್ರ ಈ ಕಲೆ ಮತ್ತಷ್ಟು ಆ ಆ, ಮುಂಚೂಣಿಗೆ ಬರುವಂಥದ್ದು ಆಗುತ್ತೆ. ಆ ನಿಟ್ಟಿನಲ್ಲಿ ಸರ್, ಕೊನೆಯದಾಗಿ ಈ ಕಾರ್ಯಕ್ರಮ ನೋಡಿದ ವೀಕ್ಷಕರಿಗೆ ಏನಕ್ಕೆ ಇಷ್ಟಪಡ್ತೀರಾ ಅಂತ?
ಸರ್, ನಿಜ ಹೇಳ್ಬೇಕಂದ್ರೆ ನಾನು ಏನು ಹೇಳ್ಬೇಕನ್ನೋದು ಗೊತ್ತಾಗ್ತಿಲ್ಲ. ನನ್ನ ನನ್ನ ಮನಸ್ಸಿನಲ್ಲಿರೋದು ಕಲೆ ಉಳಿಬೇಕು, ಕಲಾವಿದರು ಬೆಳಿಬೇಕು, ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿ, ನಮ್ಮ ಏನಾದ್ರು ಸರ್ ಈ ಕಲೆ ನಿಜ ಹೇಳ್ಬೇಕಂದ್ರೆ ಈ ಕಲೆಗೆ ಯಾರು ಸರಿಸಹಿತ ಯಾರಿಲ್ಲ ಸರ್. ಕಲೆ ಉಳಿಬೇಕನ್ನೋದೇ ನನ್ನ ಒಂದು ಆಸೆ ಸರ್. ನಾವು ಕಲಾವಿದರು ಅವರು ನಿಜವಾಗ್ಲೂ ಕಲಾವಿದರಿಗೆ ಒಂದು ಪ್ರಸಾದ ಸಿಕ್ಕರೆ ಸಾಕು ಸರ್. ಪ್ರಸಾದ ಅಷ್ಟೇ ಬೇಕು ಕಲಾವಿದರಿಗೆ. ಕಲಾವಿದರಿಗೆ ಆಸೆ ಏನೈತಂದ್ರೆ ಈ ಕಲೆ ನೀವು ಬಂದು ನೋಡಿ ಖುಷಿ ಪಟ್ಟು ಬೆರ್ತಿರ್ತಲ್ಲ, ಏ ಏನ್ ಚೆನ್ನಾಗೈತೆ ಅಂದ್ಬಿಟ್ರೆ ಅವತ್ತು ನಮಗೆ ದೊಡ್ಡ ಪ್ರಶಸ್ತಿ ಸರ್ ಅದು.
ಆ, ನೋಡಿದ್ರೆ ವೀಕ್ಷಕರೇ, ಇವತ್ತು ಅಶೋಕ್ ಅವರು ಹೇಳ್ತಿರೋದು ಇಷ್ಟೇ, ಆ, ನಮ್ಮ ಕಲೆಗೆ ಬೆಲೆ ಕಟ್ಟುವಂಥದ್ದು ಬೇಡ, ಕೆಲಸ ಕೊಡಿ, ನಮ್ಮ ಕಲೆ ಉಳಿಲಿ, ನಮ್ಮ ಪರಂಪರೆ ಮತ್ತಷ್ಟು ರಾಜ್ಯವ್ಯಾಪ್ತಿ ಆಗ್ಲಿ ಅನ್ನೋ ಅನ್ನುವಂಥದ್ದು ಆಶಯ. ನೀವು ಕೂಡ ವೀಕ್ಷ ನೋಡ್ತಾ ಇರ್ತೀರಿ, ನೀವು ಕೂಡ ನಿಮ್ಗೆ ಇಷ್ಟದ ಗೊಂಬೆಗಳನ್ನ ಕೂತಲ್ಲೇ ಆರ್ಡರ್ ಕೊಟ್ಟರು ಕೂಡ ಅಥವಾ ಜೊತೆಯಾಗಿ ನೇರವಾಗಿ ನೀವು ಕಿನ್ನಾಳ ಗ್ರಾಮಕ್ಕೆ ಭೇಟಿ ನೀಡಿ ಅಶೋಕ್ ಅವರ ಒಂದು ಕುಟುಂಬವನ್ನು ಸಂಪರ್ಕ ಮಾಡಿದಾಗ ಬೇಕಾದ ಗೊಂಬೆಗಳನ್ನು ಕೂಡ ಅವ್ರು ತಯಾರು ಮಾಡಿಕೊಡ್ತಾರೆ. ಆ, ಹಾಗಾಗಿ ತಾವು ಕೂಡ ಕಿನ್ನಾಳ ಗ್ರಾಮಕ್ಕೆ ಭೇಟಿ ನೀಡಿ ಈ ಪರಂಪರೆಯನ್ನ ಮತ್ತಷ್ಟು ಜಗದಗಲ ಬೆಳೆಸುವಂತ ಕೆಲಸ ನಾವೆಲ್ಲರೂ ಮಾಡೋಣ. ವಿಶೇಷವಾಗಿ HYBRID NEWS ಕೂಡ ಇತ್ತೀಚೆಗೆ ಅವರ ಒಂದು ಕಲಾ ಕಲೆಯನ್ನು ಗುರುತಿಸಿ ಕರುನಾಡ ಸಾಧಕರು ಎನ್ನುವಂಥ ಪ್ರಶಸ್ತಿ ನೀಡಿ ಗೌರವಿಸಿದೆ. ಹೀಗೆ ಅವರ ಸಾಧನೆ ಮುಂದುವರಿಯಲಿ. ಇವತ್ತು ಆ, ಏನು ಜನಪದ ಪರಂಪರೆ ಮತ್ತು ಕರಕುಶಲ ಕಲೆಯಲ್ಲಿ ಒಂದಾದಂಥ ಜಗದ್ವಿಖ್ಯಾತಿ ಪಡೆದಂಥ ಈ ಕಿನ್ನಾಳ ಕಲೆ ಆ, ಇಂಥ ಅನೇಕ ಕುಟುಂಬ ಆ, ಮತ್ತು ಉಲ್ಸಾಗ ಹಬ್ಲಿ ಜೊತೆಯಾಗಿ ಈ ಕಲಾ ಇವತ್ತು ಇಂಥ ಕಲಾವಿದರನ್ನ ಕೈ ಹಿಡಿದು ಶಕ್ತಿ ಸರ್ಕಾರಕ್ಕಿದೆ. ಆದಷ್ಟು ಬೇಗ ಸರ್ಕಾರ ಇವರನ್ನು ಗುರುತಿಸಿ ಮತ್ತಷ್ಟು ಹೆಚ್ಚಿನ ಮಟ್ಟದಲ್ಲಿ ಗೌರವಿಸಲಿ ಅನ್ನೋದೇ ನಮ್ಮ ಸುದ್ದಿವಾಹಿನಿ ಆಸೆ. ವಿಶೇಷವಾಗಿ ಆ, ನಿಮಗೆ ಬೇಕಾದ ಒಂದು ಡಿಸೈನಲ್ಲೇ ನಿಮಗೆ ಬೇಕಾದಂಥ ಒಂದು ಆ, ಆಕೃತಿಯಲ್ಲೇ ಅಶೋಕ್ ಚಿತ್ರಗಾರ್ ಅವರು ಒಂದು ಗೊಂಬೆಗಳನ್ನು ತಯಾರು ಮಾಡಿಕೊಡ್ತಾರೆ. ಇವರಲ್ಲಿ ವಿಶೇಷವಾಗಿ ಆ, ಪ್ರಾಣಿ, ಪಕ್ಷಿ, ಹೆಣ್ಣು ಗಂಡು ಗೊಂಬೆಗಳು, ಜೊತೆಯಾಗಿ ದೇವರ ಮೂರ್ತಿಗಳು, ದೇವರ ಉತ್ಸವ ಪಲ್ಲಕ್ಕಿಗಳಿರು, ಛತ್ರಿ ಚಾಮರಗಳು, ಆ, ಈ ಥರದ ಒಂದು ವಿಶೇಷವಾಗಿ ನೆನಪಿನ ಕಾಣಿಕೆಗಳು, ವಿಶೇಷ ಕಿನ್ನಾಳ ನೆನಪಿನ ಕಾಣಿಕೆ ಅಂತಾನೆ ಗೊತ್ತಿರುತ್ತೆ. ಆ ನಿಟ್ಟಿನಲ್ಲಿ ವಾಲ್ ಪೇಂಟ್ ಕೂಡ ಇವ್ರು ಮಾಡ್ತಾರೆ. ಆ, ಇವರು ಕು- ಕುಸುರಿ ಐಟಮ್ಸ್ಗಳು ಮಾಡೋದ್ರ ಜೊತೆಗೆ ಇವರು ಬಳಸ್ತಕ್ಕಂಥ ಬಣ್ಣ ಇದೆಯಲ್ಲ, ಮಾಸುವುದಿಲ್ಲ. ಇವತ್ತು ಬ- ಕಲಾವಿದನ ಬದುಕು ಮಾಸಿರ್ಬೋದು ಹೊರತು ಇವ್ರು ಮಾಡಿದಂಥ ಕೆಲಸ ಯಾವತ್ತೂ ಮಾಸಲ್ಲ. ಆ ನಿಟ್ಟಿನಲ್ಲಿ ತಾವು ಕೂಡ ಆದಷ್ಟು ಬೇಗ ಈ ಕಿನ್ನಾಳ ಗ್ರಾಮಕ್ಕೆ ಭೇಟಿ ನೀಡಿ, ಆ, ಇವತ್ತು ನಮ್ಮ ಅಶೋಕ್ ಚಿತ್ರಗಾರ ಅವರ ಒಂದು ಆ, ಕಲಾ ಕುಟೀರಕ್ಕೆ ಭೇಟಿ ನೀಡಿ ತಾವು ಕೂಡ ಇವತ್ತೇನು ನಿಮಿಷಾಂಬ ಆ, ಕಲಾ ಕುಟೀರ ಇದೆ ಅವ್ರದ್ದು, ಆ ಕಲಾ ಕುಟೀರ ಭೇಟಿ ನೀಡಿ ನಿಮ್ಗೆ ಬೇಕಾದ ಗೊಂಬೆಗಳನ್ನ ಆರ್ಡರ್ ಕೊಡಿ. ಇಂಥ ಕಲಾವಿದರನ್ನ ಬೆಳೆಸುವಂಥದ್ದು ಕೂಡ ನಮ್ಮ ಸುದ್ದಿವಾಹಿನಿ ಆಶೆ. ಇದುವರೆಗೂ ನಮ್ಮ ಸುದ್ದಿವಾಹಿನಿಯಲ್ಲಿ ಅಶೋಕ್ ಚಿತ್ರಗಾರ ಅವರು ಮನದಾಳದ ಮಾತನ್ನು ಹಂಚ್ಕೊಂಡ್ರು. ಧನ್ಯವಾದ ಸರ್ ನಿಮಗೆ.
ನಮಸ್ಕಾರ ಸರ್.